ಆ, ನಮಸ್ತೆ ನಮ್ಮೆಲ್ಲ ಪ್ರೀತಿಯ ಚಾಲಕ ಬಂಧುಗಳೇ. ಇವತ್ತು ಎರಡು ವಿಚಾರವಾಗಿ ಮಾತಾಡಬೇಕು. ಒಂದು ರ್ಯಾಪಿಡೋ ಅನ್ಇನ್ಸ್ಟಾಲ್. ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರೆ ಇಷ್ಟು ಒಂದು ಆನ್ಲೈನ್ ಸಂಸ್ಥೆಗಳಿದ್ರು ಕೂಡ ರ್ಯಾಪಿಡೋನ ಯಾಕೆ ಅನ್ಇನ್ಸ್ಟಾಲ್ ಮಾಡಬೇಕು? ಜೊತೆಗೆ ನಿನ್ನೆ ನಮ್ಮ ಒಂದು ಗ್ರೇಟರ್ ಬೆಂಗಳೂರು ಚಾಲಕ ಸಂಘಟನೆಯಲ್ಲಿ ಒಬ್ಬ ಚಾಲಕನ ಮೇಲೆ ಆ, ಕೋರಮಂಗಲ ಫಸ್ಟ್ ಬ್ಲಾಕಲ್ಲಿ ಒಬ್ಬ ಆ, ಹೊರ ರಾಜ್ಯದ ಮಹಿಳೆ ಒಂದು ಹಲ್ಲೆ ಮಾಡುವಂಥ ಕೆಲಸ ಆಗಿದೆ. ಈ ವಿಚಾರವೂ ಕೂಡ ಮಾಡಬೇಕು. ಇದರಲ್ಲಿ ಸರಿ ಎಷ್ಟು ತಪ್ಪೆಷ್ಟು ಅನ್ನೋ ಬದಲು ನಮ್ಮ ಚಾಲಕರು ಎಷ್ಟು ಅಲರ್ಟ್ ಆಗಿದ್ದಾರೆ ಅನ್ನೋದು ಕೂಡ ಮುಖ್ಯ ಆಗಿರ್ತದೆ. ಆ, ಏನು ಒಂದು ನಮ್ಮೆಲ್ಲ ಸ್ವಾಭಿಮಾನಿ ಚಾಲಕ ಸಂಘಟನೆ ಒಕ್ಕೂಟ ಹಾಗೂ ನಮ್ಮೆಲ್ಲ ಉಳಿದ ಸಂಘಟನೆಗಳು ನಿನ್ನೆ ನಮ್ಮ ನೋಡಿದಿರ, ಒಂದು ನಾನು ಫೋಟೋನು ಕೂಡ ಹಾಕಿದ್ದೀನಿ. ತುಂಬಾ ಜನ ನಾಯಕರು ಒಂದಾಗುವಂಥ ಕೆಲಸ ಆಗಿದೆ. ಕಾರಣ ಇಷ್ಟೇ, ಏನು ಬೈಕ್ ವಿಚಾರದಲ್ಲಿ ಒಂದು ಕೋರ್ಟ್ ತೀರ್ಪು ಕೊಟ್ಟಿದೆಯೋ ಆ ತೀರ್ಪಲ್ಲಿ ಏನು ಸಾಧಕ ಬಾಧಕಗಳಿದೆ, ಇದರಲ್ಲಿ ಚಾಲಕರನ್ನ ಯಾವ ಥರ ಉಳಿಸ್ಬೇಕು ಅನ್ನುವಂಥ ವಿಚಾರದಲ್ಲಿ ನಿನ್ನೆ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗುತ್ತೆ. ಈ ಚರ್ಚೆಯಲ್ಲಿ ದೊಡ್ಡ ದೊಡ್ಡ ಸಂಘಟನೆ ನಾಯಕರು ಕೂಡ ಭಾಗಿಯಾಗಿರ್ತಾರೆ. ಇಲ್ಲಿ ಸ್ವಾಭಿಮಾನಿ ಚಾಲಕ ಸಂಘಟನೆ ಒಕ್ಕೂಟದ ಆ, ಒಂದು ನಾಯಕರು ಜೊತೆಗೆ ಉಳಿದಂತ ನಮ್ಮ ನಾರಾಯಣ ಸಮಣ ಮತ್ತೆ ಪಿ ಸಟ ರಘು ಸರ್ ಮತ್ತೆ ಸಾರಥಿ ಸೇನೆ ರಾಮೇಗೌಡರು, ನಮ್ಮ ಅಂಬೇಡ್ಕರ್ ಸಂಘಟನೆ ರಾಜಣ್ಣ ಮತ್ತೆ ಇನ್ನೂ ಬಹಳಷ್ಟು ಜನ ಆ, ಅಲ್ಲಿ ಹಾಜರಾಗುವಂತ ಕೆಲಸ ಆಗಿರ್ತದೆ. ಟೋಟಲ್ ಇಲ್ಲ ಅಂದ್ರೂ ಕೂಡ ಹನ್ನೆರಡರಿಂದ ಹದಿಮೂರು ಸಂಘಟನೆ ನಾಯಕರು ನಿನ್ನೆ ಸೇರುವಂತ ಕೆಲಸ ಆಗಿದೆ. ಆ, ಬಹುತೇಕ ಆಟೋ ಚಾಲಕರಿಗೆ ಅಥವಾ ಕ್ಯಾಬ್ ಚಾಲಕರಿಗೆ ಒಂದು ಅನುಮಾನ ಬರ್ಬೋದು, ನಾವು ಇರುವಂಥದ್ದು ಇವಾಗ ಸದ್ಯಕ್ಕೆ ಒಳ್ಳೆ ಬುಕಿಂಗ್ ಬರ್ತಾ ಇರುವಂಥದ್ದು ಮತ್ತೆ ಒಳ್ಳೆ ಸಂಪಾದನೆ ಆಗ್ತಾ ಇರುವಂಥದ್ದು ನಮ್ಮ ರ್ಯಾಪಿಡೋ ಕಂಪ್ನಿ. ಹಾಗಾಗಿ ನಮ್ಮ ರ್ಯಾಪಿಡೋ ಕಂಪ್ನಿನ ನಾವ್ಯಾಕೆ ಅನ್ಇನ್ಸ್ಟಾಲ್ ಮಾಡಬೇಕು ಅಂತ ತುಂಬ ಜನ ಬೇರೆ ತಟ್ಟೆ ಹೇಳ್ಬೋದು. ಯಾಕೆ ಓಲಾ ಓಲಾದಲ್ಲಿ ಬೈಕ್ ಇಲ್ವಾ, ಊಬರಲ್ಲಿ ಬೈಕ್ ಇಲ್ವಾ ಅಂತ ತುಂಬ ಜನ ಕೇಳ್ಬೋದು. ಆದರೆ ಚಾಲಕರೇ, ನಾನು ನಿಮ್ಮ ಒಂದು ಮನವಿ ಏನಪ್ಪಾ ಅಂದ್ರೆ, ಇವತ್ತು ಅತಿ ಹೆಚ್ಚು ನಮ್ಮ ಮಾಹಿತಿ, ನಮಗಿರೋ ಮಾಹಿತಿ ಪ್ರಕಾರ ಅಥವಾ ಎಲ್ಲ ಇದ್ರ ಪ್ರಕಾರ ಅತಿ ಹೆಚ್ಚು ನಮ್ಮ ಸೋಷಿಯಲ್ ಮೀಡಿಯಾ ಬಳಸುವಂಥದ್ದು ಚಾಲಕರೇ. ಅತಿ ಹೆಚ್ಚು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರುವಂಥದ್ದು ಅಥವಾ ಸೋಷಿಯಲ್ ಮೀಡಿಯಾ ನೋಡುವಂಥದ್ದು ಅಂದ್ರೆ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಅತಿ ಹೆಚ್ಚು ಫಾಲೋ ಅಪ್ ಮಾಡುವಂಥದ್ದು ನಮ್ಮ ಆಟೋ ಆಟೋ ಅಥವಾ ಕ್ಯಾಬ್ ಚಾಲಕರೇ ಆಗಿರ್ತಾರೆ. ಯಾಕೆಂದ್ರೆ ಉಳಿದಂಥ ಕೆಲಸ ಮಾಡೋ ವರ್ಕರ್ಸ್ಗೆ ಕೂಲಿ ಮಾಡೋ ಕೆಲಸ, ಕೂಲಿ ಕೆಲಸಕ್ಕೆ ಹೋಗುವಂಥವ್ನಿಗೆ ಅಷ್ಟು ಟೈಮ್ ಇರಲ್ಲ. ಅವನು ಪಾಪ ಕೂಲಿ ಮಾಡ್ಕೊ ಬರ್ತಾನೆ, ಎಲ್ಲ ಒಂದು ಐದು ನಿಮಿಷ ಮೊಬೈಲ್ ನೋಡ್ತಾನೆ, ಬಿಸಾಕ್ಬಿಟ್ಟು ನೆಮ್ಮದಿ ನಿದ್ದೆ ಮಾಡ್ತಾನೆ. ಆದ್ರೆ ಅತಿ ಹೆಚ್ಚು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇರುವಂಥವ್ರು ನಮ್ಮ ಚಾಲಕ ವರ್ಗನೇ ಆಗಿರ್ತದೆ. ಹಾಗಾಗಿ ಸೋಷಿಯಲ್ ಮೀಡಿಯಾ ಮುಖಾಂತರ ನಾವು ಅವೇರ್ನೆಸ್ ಮೂಡಬೇಕಾ ಒಂದು ಮೂಡಿಸುವಂಥ ಕೆಲಸ ಮಾಡಬೇಕಾಗುತ್ತೆ. ಇವತ್ತು ನಿಮ್ಗೆಲ್ಲ ಗೊತ್ತಿರಲಿ, ಒಂದು ರ್ಯಾಪಿಡೋ ಅನ್ನುವಂಥ ಒಂದು ಕಳ್ಳ ಕಂಪ್ನಿ, ರ್ಯಾಪಿಡೋ ಅನ್ನುವಂಥ ಒಂದು ಕಳ್ಳ ಕಂಪ್ನಿ ಇವತ್ತು ಬೈಕ್ ಟ್ಯಾಕ್ಸಿ ವಿಚಾರದಲ್ಲಿ ಅದು ಫಸ್ಟು ಬೈಕನ್ನು ತಂದಂಥದ್ದೇ ಇದೇ ಕಂಪ್ನಿ ಆಗಿರ್ತದೆ. ನಂತರ ಓಲಾ, ಊಬರ್ ಎಲ್ಲ ಕಂಪ್ನಿಗಳು ಕೂಡ ಈ ಒಂದು ಬೈಕ್ ಟ್ಯಾಕ್ಸಿ ವ್ಯವಸ್ಥೆ ಜಾರಿ ಮಾಡ್ತವೆ. ಆದರೆ ನಿನ್ನೆ ಒಂದು ಜಾಹೀರಾತು ನೋಡಿದೆ ನಾನು, ಯಾವುದೋ ಒಂದು ನಮ್ಮ ಯಾತ್ರೆ ಒಂದು ಜಾಹೀರಾತು ಹಾಕಿದೆ.
ಅಲ್ಲಿ ಒಂದು ಬೈಕ್ ಟ್ಯಾಕ್ಸಿ ಅವನು ಆಟೋದ ಚಾಲಕರನ್ನ ಗುರಾಯಿಸ್ಕೊಯ್ತಾನೆ. ನಮ್ಮ ಯಾತ್ರೆಯಲ್ಲಿ ಬುಕ್ಕಿಂಗ್ ಬರ್ತದೆ. ಅವಾಗ ಅಲ್ಲೊಬ್ಬ ವ್ಯಕ್ತಿ ಹೇಳ್ತಾನೆ, ರೀಲ್ಸ್ ಮಾಡುವಂಥ ವ್ಯಕ್ತಿ, ಆ ರೀಲ್ಸ್ ಅನ್ನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ಆ ಮುಟ್ಟಾಳನ್ಗೆ ಆಟೋ ಫುಟ್ಬೋರ್ಡ್ ಮೇಲೆ ಕಾಲಿಕನ್ ರೀಲ್ಸ್ ಮಾಡಬಾರ್ದು ಅಂತ ಪರಿಜ್ಞಾನನೂ ಇಲ್ಲ. ಯಾಕೆಂದ್ರೆ ಆಟೋ ಚಾಲಕರು ಆಟೋ ಫುಟ್ಬೋರ್ಡ್ ಮೇಲೆ ಕಾಲಿಕರು ಏಯ್ ಇದ ಕಾಲ ತೆಕಾಮಚ್ಕೊಂಡು ಅಂತ ಹೇಳ್ತಾರೆ. ಯಾಕೆಂದ್ರೆ ಆಟೋ ಚಾಲಕರಿಗೆ ಏನ್ ಬೇಕಾದ್ರೂ ಸಹಿಸ್ಕೊತ ಸಹಿಸ್ಕೊತಾರೆ. ಚಪ್ಪಲಿ ಕಾಲನ್ನ ಆಟೋ ಫುಟ್ಬೋರ್ಡ್ ಮೇಲೆ ಇಟ್ಟಾಗ ಕೋಪ ನತ್ತಿಗೆ ನತ್ತಿಗೆ ಇರುವಂತ ಕೆಲಸ ಆಯ್ತದೆ. ಆದ್ರೆ ಆ ಮುಟ್ಟಾಳ ಆಟೋ ಫುಟ್ಬೋರ್ಡ್ ಮೇಲೆ ಒಂದು ಕಾಲನ್ನು ಇಕ್ಕೊಂಡು ರೀಲ್ಸ್ ಮಾಡುವಂತ ಕೆಲಸ ಮಾಡಿದಾನೆ ನಮ್ಮ ಯಾತ್ರೆ ಪರವಾಗಿ. ಆದ್ರೆ ವಿಚಾರ ಏನೇ ಇರಲಿ, ರ್ಯಾಪಿಡೋ ಅನ್ಇನ್ಸ್ಟಾಲ್ ಯಾಕೆ ಮಾಡಬೇಕು ಅನ್ನೋ ನಾವೆಲ್ಲ ನಾಯಕರು ಹೇಳ್ತಾವ್ರೆ ಅಂದ್ರೆ, ಇವತ್ತು ಬೈಕ್ ಟ್ಯಾಕ್ಸಿ ಅನ್ನುವಂಥದ್ದನ್ನ ತಂದುಕೊಂಡಿರುವಂಥದ್ದೇ ರ್ಯಾಪಿಡೋ ಕಂಪ್ನಿ. ಇವತ್ತು ಕೋರ್ಟ್ಗೆ ಹೋಗಿ ಏನು ಒಂದು ಇಂಪ್ಲೀಡ್ ಆಗಿರುವ ಕೋರ್ಟಲ್ಲಿ ಇಂಪ್ಲೀಡ್ ಆಗಿರುವಂಥದ್ದು ಕೂಡ ಈ ಬೈಕ್ ಟ್ಯಾಕ್ಸಿ ಕಂಪ್ನಿಯಲ್ಲಿ ಮುಖ್ಯ ಪಾತ್ರ ವಹಿಸಿರುವಂಥದ್ದು ಇದೇ ರ್ಯಾಪಿಡೋ ಕಂಪ್ನಿ. ಇವತ್ತು ನಮ್ಮೆಲ್ಲ ಚಾಲಕರು ಕೊಡುವಂಥ ಕಮಿಷನ್ ಅಂದ್ರೆ ನಾವೇ ಕೊಟ್ಟಂಥದ್ದು, ಒಂದಿನಕ್ಕೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕಮಿಷನ್ ಕೊಡ್ತೀವಿ. ಈ ದುಡ್ಡನ್ನು ತಗೊಂಡು ಹೋಗ್ಬಿಟ್ಟು ನಮ್ಮ ದುಡ್ಡನ್ನ ನಮ್ಮ ಮೇಲೆ ಪ್ರಹಾರ ಮಾಡಿ ನಮ್ಮ ವಿರುದ್ಧನೇ ಕೂಡ ಒಂದು ಕೇಸ್ ಹಾಕುವಂಥ ಕೆಲಸನ ಈ ರ್ಯಾಪಿಡೋ ಕಂಪ್ನಿ ಮಾಡಿದೆ. ಇವತ್ತು ನಾವೆಲ್ಲ ನಾಯಕರು ಕೇವಲ ಒಂದು ರ್ಯಾಪಿಡೋ ಕಂಪ್ನಿನ ಅನ್ಇನ್ಸ್ಟಾಲ್ ಮಾಡ್ತಕ್ಕಂಥ ಎಲ್ಲ ಸಮಸ್ಯೆ ಪರಿಹಾರ ಆಗಲ್ಲ. ಎಷ್ಟೋ ಜನ ಚಾಲಕರು ಕೂಡ ಹೇಳ್ಬೋದು, ನನ್ನ ಹತ್ರ ರ್ಯಾಪಿಡೋ ಇಲ್ಲ, ನನ್ನ ಹತ್ರ ಓಲಾ ಇಲ್ಲ, ಊಬರ್ ಇಲ್ಲ, ನಮ್ಮ ಹತ್ರ ಇಲ್ಲ, ನನ್ನ ಹತ್ರ ಇರುತ್ತೆ ಒಂದು ರ್ಯಾಪಿಡೋ ಒಂದೇ ಕಂಪ್ನಿ, ಹಾಗಾಗಿ ನನ್ನ ಜೀವನಕ್ಕೆ ಏನು ಮಾಡಬೇಕು ಅಂತ ತುಂಬಾ ಜನ ಕೇಳ್ಬೋದು. ಖಂಡಿತ ನಿಮ್ಮ ಸಮಸ್ಯೆ ಅರ್ಥ ಆಗುತ್ತೆ. ನಾವು ಹಂಗಂತ ನಿಮ್ಗೆ ಏಕಾಏಕಿ ನಾಳೆಗೆ ರ್ಯಾಪಿಡೋ ಅನ್ಇನ್ಸ್ಟಾಲ್ ಮಾಡಿ ಅಂತ ಹೇಳ್ತಾ ಇಲ್ಲ. ನಾಳೆ ಬೆಳಗ್ಗೆನೇ ನೀವು ರ್ಯಾಪಿಡೋ ಅನ್ಇನ್ಸ್ಟಾಲ್ ಮಾಡಿ ಅಂತ ನಾವು ಯಾರು ಹೇಳ್ತಾ ಇಲ್ಲ, ಯಾವುದೇ ಸಂಘಟನೆ ನಾಯಕರು ಹೇಳ್ತಾ ಇಲ್ಲ. ಖಂಡಿತ ನಿಮ್ಗೊಂದಿಷ್ಟು ಸಮಯಾವಕಾಶ ಕೊಡ್ತೀವಿ. ಅದು ಎಲ್ಲ ಸಂಘಟನೆಗಳು ಮತ್ತೊಂದು ಸುತ್ತು ಮಾತುಕತೆ ಮಾಡಿ ಈಗೇನು ಹತ್ತರಿಂದ ಹತ್ತರಿಂದ ಹದಿನೈದು ಜನ ಸಂಘಟನೆ ನಾಯಕರು ಒಂದಾಗುವಂಥ ಕೆಲಸ ಆಗಿದೆ. ಎಲ್ಲ ನಾಯಕರು ಮತ್ತೊಂದು ಸುತ್ತಿನ ಮಾತುಕತೆ ಮಾಡಿ ನಿಮ್ಗೊಂದು ದಿನಾಂಕ ನಿಗದಿಪಡಿಸ್ತೀವಿ. ಇಂಥ ದಿನಗಳಲ್ಲಿ ನಾವೆಲ್ಲ ಸಂಘ ಸಂಘಟನೆ ನಾಯಕರು ಖಂಡಿತ ನಾವು ನಿಮಗೆ ಚಾಲಕರೇ ಅದು ರ್ಯಾಪಿಡೋ ಅನ್ಇನ್ಸ್ಟಾಲ್ ಅಭಿಯಾನ ದಿನ ಅಂತಾನೆ ಆರಂಭ ಮಾಡ್ತೀವಿ. ಆ ದಿನನ ನಾವು ಇತಿಹಾಸದಲ್ಲಿ ಒಂದು ದಿನಾನೂ ಕೂಡ ಮಾಡಬೇಕು, ರ್ಯಾಪಿಡೋ ಕಂಪ್ನಿ ಸೇಮು ಕೂಡ ಆಗಬೇಕು. ರ್ಯಾಪಿಡೋ ಅನ್ಇನ್ಸ್ಟಾಲ್ ಅಭಿಯಾನ ದಿನ ಅಂತ ಶುರು ಮಾಡ್ತೀವಿ. ಆ ದಿನ ನಾವೆಲ್ಲ ಚಾಲಕರು ಅಟ್ಲೀಸ್ಟ್ ಅವತ್ತು ಅನ್ಇನ್ಸ್ಟಾಲ್ ಆಗುವಂತ ಒಂದು ಈ ಮೊಬೈಲ್ ನಮ್ಮ ಚಾಲಕರ ಸಂಖ್ಯೆ ಇಲ್ಲ ಅಂದ್ರೆ ಲಕ್ಷ ದಾಟಬೇಕು. ಒಂದ್ ಸಲಿಗೆ ಒಂದು ಆ್ಯಪ್ ಅನ್ನ ಲಕ್ಷ ಜನ ಸಿಂಗಲ್ ಸ್ಟಾರ್ ಕೊಟ್ಟು ನಾವೇನಾದ್ರು ಅನ್ಇನ್ಸ್ಟಾಲ್ ಮಾಡ್ದೋ ಅಂದ್ರೆ ಆ ಇಡೀ ಆ ಕಂಪ್ನಿಯನ್ನು ಮತ್ತೆ ತಲೆ ಎತ್ತಬೇಕು ಅಂದ್ರೆ ಬಹಳ ದಿನ ಬೇಕಾಗುತ್ತೆ. ನಾವೆಲ್ಲ ಚಾಲಕರು ಒಂದೇ ಸಲ ಒಂದೇ ದಿನ ಎಲ್ಲ ಒಗ್ಗಟ್ಟಾಗಿ ಆ ಒಂದು ಕಂಪ್ನಿಗೆ ನಾವು ಸಿಂಗಲ್ ಸ್ಟಾರ್ ಕೊಟ್ಟು ಏನಾರ ಆ ಕಂ ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡ್ದೋ ಅಂದ್ರೆ ಇವಾಗ ಏನು ನಿಮ್ಗೆಲ್ಲ ಗೊತ್ತಿರಬೇಕು, ಯಾವುದೇ ಒಂದು ವಸ್ತು ಪರ್ಚೇಸ್ ಮಾಡಬೇಕು ಅಥವಾ ಒಂದು ಸಿನಿಮಾ ನೋಡಬೇಕು ಅಂದ್ರೆ ನಾವು ಫಸ್ಟ್ ಸ್ಟಾರ್ ರೇಟಿಂಗ್ ನೋಡ್ತೀವಿ. ಓ, ಈ ಸಿನಿಮಾ ಎಷ್ಟು ಸ್ಟಾರ್ ಇದೆ, ಫೈವ್ ಸ್ಟಾರ್ ಇದೆಯಾ, ಫೋರ್ ಸ್ಟಾರ್ ಇದೆಯಾ, ಒನ್ ಸ್ಟಾರ್ ಇದೆಯಾ ಅಂತ. ಏನಾರ ಆ ಸಿನಿಮಾಗೆ ಒನ್ ಸ್ಟಾರ್ ಎರಡು ಸ್ಟಾರ್ ಇದ್ರೆ ಆ ಸಿನಿಮಾ ಎಷ್ಟೇ ಚೆನ್ನಾಗಿದ್ರು ಕೂಡ ಜನ ಹೋಗಲ್ಲ. ಈಗೆಲ್ಲ ನೋಡುವಂಥದ್ದು ಸ್ಟಾರ್ ರೇಟಿಂಗ್. ಹಾಗಾಗಿ ನಾವು ಈ ರ್ಯಾಪಿಡೋ ಕಂಪ್ನಿಗೆ ನಾವು ಸಿಂಗಲ್ ಸ್ಟಾರ್ ಕೊಟ್ಟು ಅನ್ಇನ್ಸ್ಟಾಲ್ ಮಾಡಿದ್ರೆ ಖಂಡಿತ ಆ ಕಂಪ್ನಿ ತಲೆ ಎತ್ತಬೇಕು ಅಂದ್ರೆ ಬಹಳ ದಿನ ಆಗುತ್ತೆ. ಯಾಕೆಂದ್ರೆ ನಾವು ರ್ಯಾಪಿಡೋ ಒಂದೇ ಕಂಪ್ನಿ ನಾವು ಹೊರೆ ಹಾಕೋದ್ರಿಂದ, ರ್ಯಾಪಿಡೋ ಕಂಪ್ನಿಗೆ ಏಟ್ ಕೊಡೋದ್ರಿಂದ ಎಲ್ಲಾ ಕಂಪ್ನಿಗಳು ಬುದ್ಧಿ ಕಲಿಯುವಂತ ಕೆಲಸ ಆಗುತ್ತೆ. ನಾವೆಲ್ಲ ಚಾಲಕರನ್ನ ಎದುರು ಹಾಕಂದ್ರೆ ಖಂಡಿತವಾಗಿ ನಮ್ಗೆ ಮುಂದಿನ ದಿನಗಳಲ್ಲಿ ಇದೇ ಪರಿಸ್ಥಿತಿ ಆಗುತ್ತೆ. ಹಾಗಾಗಿ ನಾವು ಚಾಲಕರ ಪರವಾಗಿರ್ಬೇಕು ಅಂತ ಎಷ್ಟೋ ಕಂಪ್ನಿಗಳು ಯೋಚನೆ ಮಾಡ್ತವೆ. ಜೊತೆಗೆ ಚಾಲಕರು ಯೋಚನೆ ಮಾಡ್ತಾ ಇರ್ಬೋದು, ಈ ರ್ಯಾಪಿಡೋ ಕಂಪ್ನಿನ ಅನ್ಇನ್ಸ್ಟಾಲ್ ಮಾಡಿದ ತಕ್ಷಣ ಎಲ್ಲಾ ಸಮಸ್ಯೆಗಳು ಬಗೆಹರಿಯಲ್ಲ. ಮುಂದಿನ ದಿನಗಳಲ್ಲಿ ಓಲಾ, ಊಬರ್ ಈ ಕಂಪ್ನಿಗಳನ್ನು ಕೂಡ ನಾವೆಲ್ಲ ಅನ್ಇನ್ಸ್ಟಾಲ್ ಮಾಡುವಂತ ಕೆಲಸ ಮಾಡಬೇಕು. ಯಾವ ಒಂದು ಕಂಪ್ನಿಗಳು ಚಾಲಕರ ಪರವಾಗಿ ನಾವು ಇರ್ತೀವಿ, ಚಾಲಕರ ಪರವಾಗಿ ನಾವು ಇರ್ತೀವಿ, ಚಾಲಕರನ್ನ ಪ್ರತಿನಿಧಿಯಾಗಿರ್ತೀವಿ, ಚಾಲಕನ ಸಂಘಟನೆಯ ನಮ್ಮ ಕಂಪ್ನಿಯ ಒಂದು ಭಾಗ ಅನ್ಕೋತೀವಿ, ಚಾಲಕನ ಕಷ್ಟ ಸುಖ ಸ್ಪಂದನೆ ಕೊಡ್ತೀವಿ ಅಂತ ಮುಂದೆ ಬರ್ತಾವೋ. ಈಗ ತುಂಬಾ ಜನ ಇದೆ. ಈಗ ನಗರ ಮೀಟರ್ ನಗರ ಮೀಟರ್ ಅಂತ ಒಂದು ಆ್ಯಪ್ ಇದೆ, ಅದು ನಮ್ಮ ಕನ್ನಡಿಗರ ಕಂಪ್ನಿ. ಶಿವು ಮತ್ತು ಆರಾಧ್ಯ ಅಂತ ಅವರು ಮುಖ್ಯವಾಗಿ ನಡೆಸ್ತಾ ಶುರು ಮಾಡಿದ್ದಾರೆ. ಹಾಗೆ ಇನ್ನೂ ಒಂದಷ್ಟು ಕಂಪ್ನಿಗಳಿದೆ. ಈ ಕಂಪ್ನಿಗಳು ಏನಾರ ಅಕಸ್ಮಾತ್ ಮುಂದಿನ ದಿನಗಳಲ್ಲಿ ಇಲ್ಲ ನಾವು ಚಾಲಕರ ಪರವಾಗಿರ್ತೀವಿ, ನಾವು ಏನು ಯಾವುದೇ ಕಾರಣದಿಂದ ನಾವು ಬೈಕ್ ಟ್ಯಾಕ್ಸಿನ ಪ್ರಮೋಟ್ ಮಾಡಲ್ಲ ಅಂತ ಏನಾರ ಮುಂದೆ ಬಂದ್ರೆ ಎಲ್ಲಾ ಚಾಲಕರು ಸೇರಿ ನಾವೆಲ್ಲ ಸೇರಿ ಒಂದೇ ಕಂಪ್ನಿನ ಯೂಸ್ ಮಾಡಿದಾಗ ನಮ್ಮ ಆಟೋಗಳಲ್ಲೂ ಕೂಡ ನಾವು ಪ್ರತಿಯೊಂದು ಆಟೋಗಳಲ್ಲೂ ಕೂಡ ಹಿಂದೆಗಡೆ ಈ ರ್ಯಾಪಿಡೋ, ಓಲಾ, ಊಬರ್ ಕಂಪ್ನಿ ಬಗ್ಗೆ ನಾವು ಚಾಲಕರಲ್ಲಿ ಅವೇರ್ನೆಸ್ ಮೂಡಿಸಿದಾಗ ಈ ಕಂಪ್ನಿಗಳು ಮಾಡ್ತಾರುವಂತ ಮೋಸಗಳನ್ನ ನಾವು ಹಿಂದೆ ಡಿಸ್ಪ್ಲೇ ಏನ್ ಹಾಕತ್ತೀವೋ ಆ ಜಾಗದಲ್ಲಿ ಒಂದೊಂದು ಬೋಲ್ಡನ್ ಮಾಡಿಸಿ ನಾವು ಹಾಕೋ ಮುಖಾಂತರ ಈ ಕಂಪ್ನಿಗಳ ಮುಖಭಂಗ ಮಾಡ್ಬೋದು. ಯಾಕೆಂದ್ರೆ ನಾವು ಚಾಲಕರು ಅನ್ಕೋಬಹುದು, ಇದೆಲ್ಲ ನಮ್ಗೆ ಯಾಕೆ ಬೇಕು, ಅಷ್ಟೋ ಇಷ್ಟೋ ಸಂಪಾದನೆ ಆಗ್ತಿದೆ, ದುಡ್ಕೊಂಡ್ ಮನೆಗೆ ಹೋಗೋಣ ನೀವು ಅನ್ಕಂಡ್ರೆ ಇದು ಖಂಡಿತ ನಿಮ್ಮ ಮೂರ್ಖತನ. ಇವತ್ತು ನಾನು ಸಹ ಅನಿವಾರ್ಯ, ನನಗೂ ಸಹ ನನ್ನ ನನಗೂ ಕೂಡ ನಾನು ಕೂಡ ರ್ಯಾಪಿಡೋ ಕಂಪ್ನಿ ಯೂಸ್ ಮಾಡ್ತಾ ಇದ್ದೀನಿ, ಖಂಡಿತ ಒಳ್ಳೆ ಬುಕ್ಕಿಂಗ್ ಬರ್ತಾ ಇದೆ. ನಾಳೆ ದಿನ ನಾನು ಒಬ್ಬ ನಾನು ಯೂಸ್ ಮಾಡ್ತಾ ಇದ್ದೀನಿ, ಇದು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಇದೇನಾಗುತ್ತೆ ಅಂದ್ರೆ ಮುಂದಿನ ದಿನಗಳಲ್ಲಿ ಇಡೀ ಚಾಲಕ ವರ್ಗನ ನಮ್ಮ ದುಡ್ಡನ್ನ ತಗೊಂಡು ಈ ಕಂಪ್ನಿಗಳು ಚಾಲಕರನ್ನ ತುಳಿಯುವಂತ ಕೆಲಸ ಮಾಡ್ತವೆ. ಹಾಗಾಗಿ ಇವತ್ತೇನು ನಮ್ಮೆಲ್ಲ ಒಂದು ಸಂಘಟನೆ ನಾಯಕರು ಯಾಕೆ ಒಂದಾಗ್ತಿದ್ದಾರೆ ಅಂದ್ರೆ ಬೈಕ್ ಟ್ಯಾಕ್ಸಿ ತೀರ್ಪು ಏನಿದೆಯೋ ಅದನ್ನ ಬಿಡಿ, ಸಾಧಕ ಬಾಧಕ ಖಂಡಿತ ಇವಾಗ ಏನು ಬೈಕ್ ಟ್ಯಾಕ್ಸಿ ತೀರ್ಪು ಬಂದಿರುವಂತದ್ದು ಚಾಲಕರ ಪರವಾಗೇ ಇದೆ, ಆಟೋ ಮತ್ತು ಕ್ಯಾಬ್ ಚಾಲಕರ ಪರವಾಗೇ ಇದೆ. ಅದು ಸಮಸ್ಯೆ ಅಲ್ಲ. ಆ ತೀರ್ಪಿನ ವಿರುದ್ಧ ಕೂಡ ಹೋರಾಟ ಮಾಡೋಣ, ಮಾಡೋದ ಕೆಲಸನ ಕೂಡ ಮಾಡೋಣ, ಸುಪ್ರೀಂ ಕೋರ್ಟ್ ಹೋಗೋದ ಕೆಲಸ ಕೂಡ ಮಾಡೋಣ. ನಿನ್ನೆ ನೀವು ನೋಡಿರ್ಬೋದು, ನಮ್ಮ ಮಿತ್ರ ಸಂಘಟನೆ ಸ್ನೇಹಜೀವಿ ಸಂಘಟನೆ ಒಂದು ಪತ್ರ ಅಭಿಯಾನ ಕೂಡ ಶುರು ಮಾಡಿದೆ. ಇದು ಕೂಡ ಅದ್ಭುತ ಬೆಳವಣಿಗೆ. ನಮ್ಮ ಚಾಲಕರು ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಲ ಕಳೆಯ ಬದಲು ನಿಮ್ ನಿಮ್ಮ ಆಲೋಚನೆಗಳಲ್ಲಿ ನಿಮ್ ನಿಮ್ಮ ವಿಚಾರಗಳನ್ನ ನೀವು ಸೋಷಿಯಲ್ ಮೀಡಿಯಾಗಳ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚ್ಕೊಂಡ್ರೆ ನಿಮ್ಗೆ ಯಾವುದೋ ಒಂದು ಒಳ್ಳೆ ವಿಚಾರ ಇರ್ತದೆ, ಅದು ಯಾರಿಗೂ ಗೊತ್ತಾಗಲ್ಲ. ಅಟ್ಲೀಸ್ಟ್ ನಿಮ್ಮ ವಿಚಾರಗಳನ್ನ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಾಗ ಯಾವುದೋ ಒಬ್ಬ ನಾಯಕ ನೋಡಿ ಆ ಚಾಲಕನ ಗುರುತಿಸಿ ಆ ಚಾಲಕನ ವಿಚಾರನ ಶೇರ್ ಮಾಡಿದಾಗ ಖಂಡಿತ ಅದು ಸಹ ಸಂಘಟನೆ ಪರವಾಗಿ ಅಥವಾ ಚಾಲಕರ ಪರವಾಗಿ ನಿಂತ್ಕೋಬಹುದು. ಹಂಗಾಗಿ ನಾವೆಲ್ಲ ಸೇರ್ಕೊಂಡು ನಾಳಕ್ಕೆ ನೀವು ರಾಪಿಡೋ ಅನ್ಇನ್ಸ್ಟಾಲ್ ಮಾಡಿ ನಾವು ಹೇಳ್ತಾ ಇಲ್ಲ, ನಾಳಕ್ಕೆ ಮಾಡಿ ನಾವು ಹೇಳ್ತಾ ಇಲ್ಲ, ಒಂದು ದಿನಾಂಕ ನಿಗದಿ ಮಾಡ್ತೀವಿ. ಆ ದಿನಾಂಕ ನಿಗದಿ ಮಾಡಿದಾಗ ಎಲ್ಲಾ ಸಂಘ ಸಂಘಟನೆ ನಾಯಕರು ರೋಡ್ಗಿಳಿದಿರ್ತಾರೆ, ಪದಾಧಿಕಾರಿಗಳ ರೋಡ್ಗಿಳಿದು ಇಡೀ ಚಾಲಕರನ್ನ ಅವೇರ್ನೆಸ್ ಮೂಡಿಸಿ ಒಂದಿನ ನಾವು ಒಂದು ಲಕ್ಷ ರ್ಯಾಪಿಡೋ ಅನ್ಇನ್ಸ್ಟಾಲ್ ಮಾಡಿದ್ರೆ ಆ ಕಂಪ್ನಿಗೆ ಬೀಳುವಂತ ಹೊಡೆತ ಬಹಳ ದೊಡ್ಡ ಮಟ್ಟಕ್ಕೆ ಇರ್ತದೆ. ಮುಂದಿನ ದಿನಗಳೆಲ್ಲ ಆ ಕಂಪ್ನಿ ಚಾಲಕರ ವಿರುದ್ಧವಾಗಿ ನಿಲ್ಬೇಕಾಗ್ಲಿ, ಚಾಲಕರ ವಿರುದ್ಧವಾಗಿ ಮಾಡಬೇಕಾಗ್ಲಿ ಬಹಳ ಯೋಚನೆ ಮಾಡಬೇಕು. ಹಾಗೆ ಏನು ಇವಾಗೆಲ್ಲ ಊಬರು ಕಂಪ್ನಿ ಏನಾರ ಚಾಲಕ ಒಂದ್ ಸ್ವಲ್ಪ ಚಾಲಕ ಒಂದು ಸಮಸ್ಯೆನೇ ಇರಲ್ಲ, ಕಸ್ಟಮರ್ ಒಂದು ಕಂಪ್ಲೇಂಟ್ ಹಾಕ್ಬಿಟ್ರೆ ಅವನು ಕೂಡ ಚಾಲಕರನ್ನ ಬ್ಲಾಕ್ ಮಾಡ್ತಾವನೆ. ಇದನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಆ ಕಂಪ್ನಿಯು ಕೂಡ ವಾರ್ನಿಂಗ್ ಮಾಡಬೇಕು. ನಿಮ್ಮನ್ನು ಕೂಡ ಅನ್ಇನ್ಸ್ಟಾಲ್ ಮಾಡ್ತೀವಿ, ನಿಮ್ಮನ್ನು ಕೂಡ ಕರ್ನಾಟಕದಿಂದ ಓಡಿಸ್ತೀವಿ ಅಂತ ಅವನಿಗೂ ವಾರ್ನಿಂಗ್ ಮಾಡಬೇಕು. ಹಾಗೆ ಓಲಾ ಕಂಪ್ನಿಯು ಕೂಡ ವಾರ್ನ್ ಮಾಡಬೇಕು. ಏನ್ ಚಾಲಕರ ಬಳಿ ಸಿಕ್ಕಾಪಟ್ಟೆ ಇವಾಗ ದುಡ್ಡು ಪಡಿತಾವನ ಅವನು, ಏನ್ರೆ ಇಷ್ಟು ರೀಚಾರ್ಜ್ ಮಾಡಬೇಕು, ಒಂದು ಬಾಡಿಗೆಗೆ ಎಷ್ಟು ಅಂತ ಬಹಳ ಸುಲಿಗೆ ಮಾಡ್ತಾವನೆ. ಇನ್ನಿನ ಕಾಲದ ಇನ್ನಿನ ಈ ಕಂಪ್ನಿಗಳು ಬಂದಾಗ ಎರಡು ಅವರ್ ಲಾಗಿನ್ ಆಗಿದ್ರೆ ಐದು ಸಾವಿರ ಹತ್ತು ಸಾವಿರ ಅವನು ಅವರೇ ನಮಗೆ ಇದು ಇನ್ಸೆಂಟಿವ್ ಕೊಡೋರು. ಈಗ ನಾವೇ ಅವ್ರಿಗೆ ದುಡ್ಡು ಕೊಟ್ಟು ಈ ಡ್ಯೂಟಿ ಮಾಡುವಂತ ಪರಿಸ್ಥಿತಿ ಬಂದಿದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ನಮ್ಮ ಇನ್ನೂ ಕಟ್ಟಾಗುವಂತ ಕೆಲಸ ಮಾಡ್ತವೆ. ಇವೆಲ್ಲ ಆಗಬಾರ್ದು ಅಂದ್ರೆ ಎಲ್ಲ ಚಾಲಕರು ಒಗ್ಗಟ್ಟಾಗಬೇಕು, ಮತ್ತೆ ಎಲ್ಲ ಸಂಘ ಸಂಘಟನೆ ನಾಯಕರು ಕೂಡ ಒಂದಾಗಬೇಕು. ಯಾಕೆಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಇದುವರೆಗೆ ನೀವು ಏನೇ ತಪ್ಪು ಮಾಡಿರಿ, ಎಷ್ಟೇ ತಪ್ಪು ಮಾಡಿರಿ, ಆ ತಪ್ಪುಗಳನ್ನ ನಾವು ಮರೆಯುವಂತ ಕೆಲಸ ಆಗಿದೆ. ಈ ತಪ್ಪುಗಳು ಮುಂದಿನ ದಿನಗಳಲ್ಲಿ ರಿಪೀಟ್ ಆಗಬಾರ್ದು. ಜೊತೆಗೆ ನೀವೆಲ್ಲ ಇಷ್ಟಿನ ಏನೋ ಮಾಡ್ಬಿಟ್ರಿ ಪರವಾಗಿಲ್ಲ, ಆದ್ರೆ ಆಗಿರೋ ತಪ್ಪನ್ನ ಮತ್ತೆ ರಿಪೀಟ್ ಮಾಡಬೇಡಿ. ಮುಂದಿನ ದಿನಗಳಲ್ಲಿ ನೀವೆಲ್ಲ ಚಾಲಕರ ಪರ ನಿಂತ್ಕೊಂಡ್ರೆ ನಾವ್ ಯಾರೂ ಸಹ ನಿಮ್ಮನ್ನು ವಿರೋಧ ಮಾಡಲ್ಲ. ನೀವು ಏನೋ ಮಾಡ್ಕೊಳ್ಳಿ, ನಿಮ್ಮ ಬಿಸ್ನೆಸ್, ನೀವು ಆಟೋ ವ್ಯಾಪಾರ ಮಾಡ್ತಿರೋ ಏನೋ ಮಾಡ್ತಿರೋ, ನ್ಯಾಯಯುತವಾಗಿ ನೀವು ಮಾಡಿದಾಗ ನಾವು ನಿಮ್ಮ ಪ್ರಶ್ನೆನೇ ಮಾಡಲ್ಲ. ಚಾಲಕರಿಗೆ ಒಳ್ಳೇದಾಗೋ ರೀತಿ ಮಾಡಿ. ಯಾಕೆಂದ್ರೆ ಸಂಘಟನೆ ದುಡ್ಡು ಬೇಕು, ತಪ್ಪಲ್ಲ. ಆದ್ರೆ ಒಬ್ಬ ಚಾಲಕನ ಇಟ್ಕೊಂಡು ತಲೆ ಹಿಡಿ ಕೆಲಸ ಮಾಡುವಂಥದ್ದು ಬಹಳ ತಪ್ಪಾಗಿರ್ತದೆ. ನನ್ನ ಸಂಘಟನೆ ಐದು ಲಕ್ಷ ಚಾಲಕರಿದ್ದಾರೆ ಅಂದ್ಬಿಟ್ಟು ಎಲ್ಲೋ ಒಂದ್ ಕಡೆ ಹೋಗುವಂಥದ್ದು ಎಲ್ಲ ದೊಡ್ಡ ತಪ್ಪು. ಎಲ್ಲ ಮುಂದಿನ ದಿನಗಳಲ್ಲಿ ನೀವು ಬಿಟ್ರೆ ನಾವು ಸಹ ನಿಮ್ ಬೆಂಬಲಕ್ಕೆ ಇರ್ತೀವಿ. ಈಗೇನು ಚಾಲಕ ಬಂಧುಗಳೇ, ಈ ನಮ್ಮೆಲ್ಲ ಸ್ವಾಭಿಮಾನಿ ಚಾಲಕ ಸಂಘಟನೆ ಒಕ್ಕೂಟ ಹಾಗೂ ನಮ್ಮೆಲ್ಲ ನಾರಾಯಣ ಸಮಣ ನಿನ್ನೆ ಅವರು ಕೂಡ ಅವರ ನಾರಾಯಣ ಸಮಣ, ನಮ್ಮ ಫಿಸಾಟ ರಘುವಣ, ಮತ್ತೆ ನಮ್ಮ ಸಾರಥಿ ಸೇನೆ ರಾಮೇಗೌಡರು, ರಾಜು ಅವರು, ಮತ್ತೆ ಇನ್ನೊಂದಷ್ಟು ಜನ ಎಲ್ಲ ನಾಯಕರು ಕೂಡ ನಿನ್ನೆ ಬಂದು ಒಂದು ನಮ್ಮ ಕುಳಿತು ಮಾತುಕತೆಯಾಗಿದೆ. ಖಂಡಿತವಾಗಿ ಒಂದು ದಿನಾಂಕ ನಿಗದಿ ಮಾಡ್ತೀವಿ. ಆ ದಿನಾಂಕದಲ್ಲಿ ಎಲ್ಲ ಸೇರಿ ರ್ಯಾಪಿಡೋ ಅನ್ಇನ್ಸ್ಟಾಲ್ ದಿನ ಅಂದ್ರೆ ರ್ಯಾಪಿಡೋ ಅನ್ಇನ್ಸ್ಟಾಲ್ ಅಭಿಯಾನ ದಿನ ಅಂತ ಶುರು ಮಾಡೋಣ. ಖಂಡಿತ ಈ ಕಂಪ್ನಿ ಬುದ್ಧಿ ಕಲ್ಸೋಣ ಅಂತ ಹೇಳ್ತಾ ನಮ್ಮೆಲ್ಲ ಚಾಲಕರು ಏನು ಇವಾಗ ಆಲ್ರೆಡಿ ನಮ್ಮ ಆಟೋ ಸೇನೆಯಿಂದ ಶುರುವಾಗಿದೆ. ನನ್ಗೆ ಖಂಡಿತ ಅರ್ಥ ಆಗುತ್ತೆ ಹೇಗೆ ತಮ್ಮ ಈ ನನ್ನ ಅನ್ಇನ್ಸ್ಟಾಲ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಿಮ್ಮ ಹತ್ರ ಬೇರೆ ಆಪ್ಷನ್ ಇರಲ್ಲ. ಮತ್ತೆ ಎಲ್ಲರ ಹೋದಾಗ ಬುಕಿಂಗ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಾವೆಲ್ಲ ಸೇರಿ ಈ ಕಂಪ್ನಿ ಬುದ್ಧಿ ಕಲಿಸಿದಾಗ ಬೇರೆ ಕಂಪ್ನಿ ಬೇರೆ ಆ್ಯಪ್ಗಳಲ್ಲೂ ಕೂಡ ಅದೇ ಬುಕಿಂಗ್ ಬರುತ್ತೆ. ಈಗ ನೋಡಿ, ನಮ್ಮ ಯಾತ್ರೆ ಇವತ್ತು ಒಂದ್ ದಿನ ಎಲ್ಲ ಹಾಕಾದ್ರೂ ಕೂಡ ನಿಮ್ಗೊಂದು ಬುಕಿಂಗ್ ಬರಲ್ಲ. ಯಾಕೆ ಗೊತ್ತಾ? ಸ್ಟಾರ್ಟಿಂಗು ಚಾಲಕರ ಪರ ಚಾಲಕರ ಪರ ಅನ್ ಬಂದ್ರು, ನಂತರ ಅವರೆಲ್ಲ ಉಲ್ಟಾ ಆದ್ಮೇಲೆ ಇಡೀ ಚಾಲಕರವ್ರನ್ನ ತುಳ್ದು ಹಾಕ್ಬಿಟ್ರು. ಸೋಷಿಯಲ್ ಮೀಡಿಯಾಗಳು ವಿಡಿಯೋ ಮಾಡಾಕೋ ಮುಖಾಂತರ, ನಮ್ಮ ಯಾತ್ರೆ ಅಲ್ಲ ಸವಯಾತ್ರೆ ಅಂತ ವಿಡಿಯೋ ಮಾಡೋ ಮುಖಾಂತರ, ಫ್ಲೆಕ್ಸ್ ಹಾಕೋ ಮುಖಾಂತರ ಇಡೀ ಒಂದು ನಮ್ಮ ಯಾತ್ರೆ ಕಂಪ್ನಿ ತುಳ್ದು ಹಾಕಿದ್ರು. ಎಲ್ಲ ಅಷ್ಟೇ, ಇಡೀ ಚಾಲಕರು ಒಗ್ಗಟ್ಟಾದ್ರೆ, ನೀವೆಲ್ಲ ಒಂದಾದ್ರೆ, ಯಾಕೆಂದ್ರೆ ನಮ್ಮಿಂದ ಕಂಪ್ನಿ ಹೊರತು ಕಂಪ್ನಿಗಳಿಂದ ನಾವಲ್ಲ.
ಈಗ ಏನಾಗಿದೆ ಅಂದ್ರೆ, ಹಿಂದೆ ಎಲ್ಲ ನಾವು ಪ್ರಯಾಣಿಕರ ನಂಬಿ ಆಟೋ ಆಟೋನ ಪರ್ಚೇಸ್ ಮಾಡ್ತಿದ್ದೋ, ಪ್ರಯಾಣಿಕರುಗಳನ್ನ ನಂಬಿ ಆಟೋನ ಪರ್ಚೇಸ್ ಮಾಡ್ತಿದ್ದೋ. ಆದ್ರೆ ಇವಾಗ ನಾವೆಲ್ಲ ಆನ್ಲೈನ್ ಸಂಸ್ಥೆಗಳನ್ನ ನಂಬಿ ಆಟೋ ಪರ್ಚೇಸ್ ಮಾಡುವಂಗಾಗಿದೆ. ಅವ್ನು ಕೊಟ್ರೆ ಬುಕ್ಕಿಂಗು. ದಯವಿಟ್ಟು ಚಾಲಕರೇ, ಇನ್ ಮುಂದಕ್ಕೆ ಅಟ್ಲೀಸ್ಟ್ ನೋಡಿ, ನಿಮ್ಗೆ ನಾನ್ ಪೀಕ್ ಅವರಲ್ಲಿ ಮೀಟರ್ಗಿಂತ ಕಮ್ಮಿ ಕೊಡ್ತಾರೆ. ಹತ್ತು ಕಿಲೋಮೀಟರ್ ನೂರ ಎಂಬತ್ತು ರೂಪಾಯಿ ಇದ್ರೆ ಅವನು ಓಲಾದಲ್ಲಿ ಊಬರಲ್ಲಿ ನೂರ ಅರವತ್ತು ರೂಪಾಯಿ ಕೊಟ್ಟರೆ ಬುಕ್ಕಿಂಗ್ ಮಾಡ್ತೀರಾ. ಅದೇ ರಸ್ತೆಯಲ್ಲಿ ಪ್ರಯಾಣಿಕ ಆಗ್ಬೇಕು ಹೇಳಿದ್ರೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೇಳ್ತೀರಾ. ಇದು ಬದಲಾವಣೆ ಆಗಬೇಕು. ಯಾರು ನಿಮಗೆ ಅಕಸ್ಮಾತ್ ಕೈ ಹಾಕ್ದಾಗ ಖಂಡಿತವಾಗಿ ಟ್ರಾಫಿಕ್ ಇದ್ದಾಗ ಟ್ರಾಫಿಕ್ ಇದ್ದಾಗ ಐವತ್ತು ರೂಪಾಯಿ ಕೊಡಿದ್ರೆ ಖಂಡಿತ ಕೊಡ್ತಾರೆ, ಇಲ್ಲ ಅನ್ನಲ್ಲ. ಪ್ರೀತಿಯಿಂದ ಕೇಳಿ, ಪ್ರಯಾಣಿಕರ ಬಗ್ಗೆ ಪ್ರೀತಿಯಿಂದ ಕೇಳಿದಾಗ ಅವರು ಕೂಡ ಕೊಡ್ತಾರೆ, ಅರ್ಥ ಮಾಡ್ಕೋತಾರೆ. ಸುಲಿಗೆ ಮಾಡಬಾರ್ದು. ಈಗ ಮೆಜೆಸ್ಟಿಕ್ ಈ ಕಡೆ ಎಲ್ಲ ಐನೂರು ರೂಪಾಯಿ ಸಾವಿರ ರೂಪಾಯಿ ಕೇಳ್ತಾರೆ, ಇದು ಸುಲಿಗೆ, ಇದು ಈ ತರ ಮಾಡಬಾರ್ದು. ಇಂಥವ್ರಿಂದ ಇಡೀ ಚಾಲಕರ ಕೆಟ್ಟ ಹೆಸರು. ಖಂಡಿತ ನಮ್ಮೆಲ್ಲಾ ಸಂಘಟನೆಗಳು ಮುಂದಿನ ದಿನಗಳಲ್ಲಿ ಇಂಥ ಚಾಲಕರನ್ನು ಮಟ್ಟಾಕುವಂತ ಕೆಲಸ ಆಗುತ್ತೆ. ಇವತ್ತು ಏನೆಲ್ಲ ಸುಲಿಗೆ ಮಾಡ್ತಾವ್ರೋ, ಇಡೀ ಒಂದು ಚಾಲಕರಿಗೆ ಅಗೌರವ ಆಗುವಂಗ್ ಮಾಡ್ತಾವ್ರೋ, ಇಂಥ ಒಂದು ಆಟೋ ಚಾಲಕರನ್ನು ಕೂಡ ಮುಂದಿನ ದಿನಗಳಲ್ಲಿ ಈ ಒಂದು ಮಡಿವಾಳ ಆಗ್ಬೋದು, ಯಶವಂತಪುರ ಆಗ್ಬೋದು, ಎಸ್ ಎಂ ಯು ಟಿ ಆಗ್ಬೋದು, ಈ ಕಡೆ ಎಲ್ಲ ಹೋಗಿ ಒಂದು ನಾವು ಕೂಡ ಒಂದು ಗುಂಪು ಮಾಡ್ಕೊಂಡು ನಾವೇ ಆಟೋ ಕೇಳಿ ಅವ್ರು ಛೀಮಾರಿ ಹಾಕುವಂತ ಕೆಲಸ ಮಾಡ್ತೀವಿ, ಇದು ಕೂಡ ಮಾಡ್ತೀವಿ. ಹಾಗೆ ಮತ್ತೊಂದು ಪ್ರಶ್ನೆಯನ್ನು ಕೂಡ ಕೇಳ್ಬೋದು ನೀವು, ನಾವೇನು ಕನ್ನಡದವರು ನಿಮ್ಮ ಸೋಷಿಯಲ್ ಮೀಡಿಯಾಗಳು ನೋಡ್ತೀವಿ, ಅನ್ಇನ್ಸ್ಟಾಲ್ ಮಾಡ್ಬಿಡ್ತೀವಿ. ಈಗ ರ್ಯಾಪಿಡೋದಲ್ಲಿ ಒಂದು ಆಟೋಗಳಿದೆ, ರ್ಯಾಪಿಡೋ ಆಟೋ ಸುಮಾರು ಓಡ್ತಾ ಇದೆ, ಅವ್ರೇನ್ ಮಾಡ್ತೀರಾ? ಮತ್ತೆ ಹೊರ ರಾಜ್ಯದಿಂದ ಬಂದವರು ಹಿಂದಿಯವರು ಅವ್ರು ಏನ್ ಮಾಡ್ತೀರಾ? ಫ್ಲೀಟ್ ಗಾಡಿಗಳನ್ನ ಏನ್ ಮಾಡ್ತೀರಾ ನೀವು ಕೇಳ್ಬೋದು. ಖಂಡಿತವಾಗಿ ನಿಮ್ಮ ಪ್ರಶ್ನೆ ಕರೆಕ್ಟ್ ಆಗಿರ್ತದೆ, ಈ ಪ್ರಶ್ನೆ ಕೇಳೇ ಕೇಳ್ತೀರಾ. ಆದ್ರೆ ನಾವೆಲ್ಲಾ ಚಾಲಕರು ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡ್ದಂಗೆ ನಾವು ಸಹ ಎಲ್ಲ ಸಂಘಟನೆ ನಾಯಕರು, ಪದಾಧಿಕಾರಿಗಳು, ಚಾಲಕರು ಒಂದಾಗಿ ರಸ್ತೆಗಳ್ದು ಖಂಡಿತ ಆ ಚಾಲಕರಿಗೂ ಅರಿವು ಮೂಡಿಸಿ, ಇದು ಕಂಪ್ನಿ ಕಂಪ್ನಿ ಡೋಂಗಿ ಕಂಪ್ನಿ, ಇದನ್ನ ಅನ್ಇನ್ಸ್ಟಾಲ್ ಮಾಡಿ ಅಂತ ಹೇಳ್ತೀವಿ. ಹಾಗೆ ರ್ಯಾಪಿಡೋ ಆಟೋಗಳನ್ನ ಒಂದು ಆರ್ ಟಿ ಒ ಹಿಡ್ಕೊಳ್ಳೋ ಮುಖಾಂತರ, ಯಾಕೆಂದ್ರೆ ಯಾವುದೇ ಒಂದು ಕಂಪ್ನಿಗೆ ಒಬ್ಬ ಒಂದು ಕಂಪ್ನಿ ಹೆಸರಲ್ಲಿ ಅಷ್ಟೊಂದು ಆಟೋಗಳು ಬಿಡುವಂತ ಅವಕಾಶ ಯಾವುದೇ ಒಂದು ಆರ್ ಟಿ ಒದಲ್ಲಿ ಇಲ್ಲ, ಕಾನೂನು ಇಲ್ಲ, ಸಾರಿಗೆ ಇಲಾಖೆಯಲ್ಲಿ ಆ ತರ ಕಾನೂನು ಇಲ್ಲ. ಖಂಡಿತವಾಗಿ ಅಂತ ಆಟೋಗಳನ್ನ ಹಿಡಿದು ಸಾರಿಗೆ ಇಲಾಖೆಗೆ ಒಪ್ಪಿಸುವ ಮುಖಾಂತರ ಅಲ್ಲೂ ಕೂಡ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡ್ತೀವಿ. ಇದಕ್ಕೆಲ್ಲ ಚಾಲಕರ ಸಹಕಾರ ಬೇಕು, ಚಾಲಕರ ಸಹಾಯ ಬೇಕು. ಹಾಗೆ ಏನು ಈ ಒಂದು ರ್ಯಾಪಿಡೋ ಅನ್ಇನ್ಸ್ಟಾಲ್ ಅಭಿಯಾನ ದಿನ ಈಗ ಏನು ವಿಚಾರ ಚರ್ಚೆ ಮಾತ್ರ ಆರಂಭ ಆಗಿದೆ. ಖಂಡಿತ ನಿಮ್ಗೊಂದು ದಿನಾಂಕ ನಿಗದಿ ಮಾಡ್ತೀವಿ. ಅಷ್ಟರಲ್ಲಿ ನೀವೆಲ್ಲ ಒಂದು ಬೇರೆ ಓಲಾ ಊಬರ್ ಆ್ಯಪ್ಗಳನ್ನ ಸ್ವಲ್ಪ ಎಲ್ಲೆಲ್ಲಿದೆಯೋ ಈಗ ಸುಮಾರು ಪೆಟ್ರೋಲ್ ಬಂಕ್ ಎಲ್ಲ ಮಾಡ್ಕೊಡ್ತಾರೆ, ಹೋಗಿ ಮಾಡಿಸ್ಕೊಂತ ಕೆಲಸ ಮಾಡಿ. ಎಲ್ಲ ಚಾಲಕರು ಈ ಒಂದು ರ್ಯಾಪಿಡೋ ಅನ್ಇನ್ಸ್ಟಾಲ್ ಅಭಿಯಾನ ಕೈ ಜೋಡಿಸಿ ಅಂತ ಹೇಳ್ತಾ, ಮತ್ತೆ ನೆನ್ನ ಇನ್ನೊಂದು ಘಟನೆ ನಡೆದಿದೆ ನಮ್ಮ ಸಂಘಟನೆಯಲ್ಲಿ. ಒಬ್ಬ ಆಟೋ ಚಾಲಕನಿಗೆ ಒಂದು ಹೊರ ರಾಜ್ಯದ ಮಹಿಳೆ ಏನಾಗಿ ಸಿಗ್ನಲ್ ಆ ಮಹಿಳೆ ಒಂದು ಬೈಕಲ್ಲಿ ಇದ್ದಾಗ ನಮ್ಮ ಆಟೋ ಚಾಲಕ ಹಿಂದೆ ಇರ್ತಾನೆ, ಏನ್ ಮಾಡ್ತಾನೆ, ಹಾರನ್ ಮಾಡ್ತಾನೆ ಇವನು. ನಮ್ಮ ಚಾಲಕ ದಾರಿ ಕೊಡುವಂತ ಹಾರನ್ ಮಾಡ್ತಾನೆ. ಆ ಆ ಮಹಿಳೆ ದಾರಿ ಕೊಡ್ಬಾಯ್ತು ಅಥವಾ ಸುಮ್ಮನೆ ಇರ್ಬಾಯ್ತು, ಆದ್ರೆ ಏ ಕೋಪ ಬಂದ್ಬಿಟ್ಟು ಆ ಮಹಿಳೆ ಏನ್ ಮಾಡ್ತಾಳೆ, ಏಕಾಏಕಿ ಬಂದ್ಬಿಟ್ಟು ನಮ್ಮ ಆಟೋ ಚಾಲಕನಿಗೆ ನಮ್ಮ ಆಟೋ ಚಾಲಕನಿಗೆ ಏನ್ ಮಾಡ್ತಾಳೆ ಅಂದ್ರೆ ಅವಳು ಹಾಕಿರುವಂತ ಚಪ್ಪಲಿ ತಕೊಂಡು ಹೊಡಿತಾಳೆ. ನಮ್ಮ ಆಟೋ ಚಾಲಕನಿಗೆ ಹಾರನ್ ಮಾಡ್ದ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಚಪ್ಪಲಿ ಎತ್ಕೊಂಡು ಹೊಡೆಯುವಂತ ಕೆಲಸ ಮಾಡ್ತಾಳೆ. ಅಲ್ಲೇ ಇದ್ದಂತ ಒಂದು ಪಬ್ಲಿಕ್ ಕೋರಮಂಗಲ ಫಸ್ಟ್ ಬ್ಲಾಕ್ ಅಲ್ಲಿ ಪಬ್ಲಿಕ್ ಬಂದು ಕೇಳಿದಾಗ ಅವ್ರ ಮೇಲೂ ಕೂಡ ಅಲ್ಲೇ ಆಗುವಂತ ಕೆಲಸ ಆಗುತ್ತೆ.
ಆ ಕ್ಷಣದಲ್ಲಿ ನಮ್ಮ ಚಾಲಕರನ್ನ ಹೇಳೋದಿಷ್ಟೇ, ಎಷ್ಟೆಷ್ಟೋ ಮಾತಾಡ್ತೀರಾ ನೀವು, ಗೊಂದಲ ಆಗೋ ಬದಲು ನಿಮ್ಮ ಹತ್ರ ಹೆಂಗಿದ್ರು ನಿಮ್ಮ ಹತ್ರ ಮೊಬೈಲ್ ಇರ್ತದೆ, ಪ್ರತಿ ಚಾಲಕಂತೂ ಅಷ್ಟೇ ಮೊಬೈಲ್ ಇರ್ತದೆ. ಗಲಾಟೆ ಆದಾಗ ನಿಮ್ಮ ಮೊಬೈಲಲ್ಲಿ ವಿಡಿಯೋ ಆನ್ ಮಾಡ್ಕೊಂಡು ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ಚಾಲಕ ವಿಡಿಯೋ ರೆಕಾರ್ಡ್ ಮಾಡಿರಲ್ಲ, ಅಲ್ಲಿ ಕ್ಯಾಮ್ರಾ ಇದೆ, ಓಪನ್ ಮಾಡ್ಸೋಣ ಸೆಕೆಂಡ್ರಿ, ವಿಡಿಯೋ ರೆಕಾರ್ಡ್ ಮಾಡಿರಲ್ಲ. ಆದ್ರೆ ಅಲ್ಲಿ ಇನ್ನೊಂದು ತಪ್ಪಾಗಿರ್ತದೆ. ನಮ್ಮ ಚಾಲಕ ಏನ್ ಮಾಡ್ತಾನೆ ಅಂದ್ರೆ, ನಾವು ಸಂಘಟನೆ ಎಲ್ಲ ವಿಚಾರ ತಿಳಿಸಿದಾಗ ಖಂಡಿತವಾಗಿ ಸಂಘ ಸಂಘ ಸಂಘಟನೆ ಅವ್ನ ನೆರವು ನಿಂತ್ಕೊಂಡೆ ಕೆಲಸ ಆಗುತ್ತೆ. ಎಂಟು ಗಂಟೆ ರಾತ್ರಿ ಎಂಟು ಗಂಟೆಯಲ್ಲಿ ಈ ಘಟನೆ ಆದಾಗ ನಮ್ಮ ಸಂಘಟನೆಯಿಂದ ಇಲ್ಲ ಅಂದ್ರೂ ಕೂಡ ಒಂದು ಹತ್ತರಿಂದ ಹದಿನೈದು ಜನ ಒಂದು ಕೋರಮಂಗಲ ಸ್ಟೇಷನ್ಗೆ ಹೋಗಿ ನಿಂತ್ಕೋತಾರೆ. ಅಲ್ಲಿ ಹೋದಾಗ ಗೊತ್ತಾಗುತ್ತೆ ಆ ಏನು ಮಹಿಳೆ ಒಂದು ಹೊಡೆಯುವಂತ ಕೆಲಸ ಆಗಿತ್ತೋ, ಏನ್ ಮಹಿಳೆ ಹೊಡೆಯುವಂತ ಕೆಲಸ ಆಗಿತ್ತೋ, ಚಪ್ಪಲಿಲಿ ಹಲ್ಲೆ ಮಾಡಿದಾಗ ನಮ್ಮ ಚಾಲಕನು ಕೂಡ ಆ ಮಹಿಳೆಗೆ ಅವ್ಯಾಚವಾಗಿ ನಿಂದೆ ಮಾಡುವಂತ ಕೆಲಸ, ಜೊತೆಗೆ ತಿರುಗಿಸಿ ಹೊಡೆಯುವಂತ ಕೆಲಸ ಆಗಿರ್ತದೆ. ಅಂದ್ರೆ ಅವ್ಯಾಚ ನಿಂದನೆ ಮಾಡಿರ್ತಾರೆ, ತಿರುಗಿಸಿ ಹೊಡೆಯುವಂತ ಕೆಲಸ ಮಾಡಿರ್ತಾರೆ. ಅದು ಕೋಪ, ಅದು ಸಹಜ. ಅದ್ರ ಬದಲು ಆ ವ್ಯಕ್ತಿ ಒಂದು ವಿಡಿಯೋ ಮಾಡ್ಕೊಂಡು, ಇದೆಲ್ಲ ಲಾಸ್ಟ್ ಟೈಮ್ ರಿಪೀಟ್ ಆಗಿತ್ತು ನಮ್ಮ ಆಟೋ ಸೇನೆಯಲ್ಲಿ, ಇದೇ ತರ ಚಪ್ಪಲಿ ಹೊಡೆದಾಗ ಒಂದು ವಿಡಿಯೋ ವೈರಲ್ ಆಗಿ ಆ ಮಹಿಳೆ ಕೊನೆ ತಲೆ ಬಗ್ಗೆ ಕ್ಷಮೆ ಕೇಳಿ ಇಡೀ ಬೆಂಗಳೂರನ್ನೇ ಬಿಟ್ಟು ಓಡೋಗೋ ಮಟ್ಟಕ್ಕೆ ಬಂದಿದ್ರು. ಇದು ಭಯ ಬಂದಿರ್ತದೆ. ಇಂಥ ವಿಡಿಯೋಗಳು ನೋಡಿದ್ರು ಕೂಡ ಪದೇ ಪದೇ ಹೊರ ರಾಜ್ಯದವರು ಆಟೋ ಚಾಲಕರ ಮೇಲೆ ಅಲ್ಲೇ ಅಲ್ಲೇ ಮಾಡುವಂತ ಕೆಲಸ ಮಾಡ್ತಿದ್ದಾರೆ, ಚಪ್ಪಲಿ ಹೊಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ನಮ್ಮ ಚಾಲಕರ ಒಗ್ಗಟ್ಟಿನ ಕೊರತೆ. ನಾವ್ ಎಷ್ಟೇ ಸೋಷಿಯಲ್ ಮೀಡಿಯಾಗಳು ಬಡ್ಕೊಂಡ್ರು ಒಗ್ಗಟ್ಟಾಯ್ತಾ ಇಲ್ಲ, ಒಂದಾಗ್ತಾ ಇಲ್ಲ. ಯಾಕೆ ಒಗ್ಗಟ್ಟಾಗ್ತಾ ಇಲ್ಲ, ಒಂದಾಗ್ತಾ ಇಲ್ಲ, ನಮಗೂ ಅರ್ಥ ಆಗ್ತಾ ಇಲ್ಲ. ಎಷ್ಟೋ ಜನ ಚಾಲಕರಿಗೆ ಅಯ್ಯೋ ಸಂಘ ಸಂಘಟನೆ ಅಂತ ನನಗೇನು ಅಂತಾರೆ. ಅದೇ ಕಷ್ಟಗಳು ಬಂದಾಗ ನೆನಪಾಗುವಂಥದ್ದು ಇದೇ ಸಂಘ ಸಂಘಟನೆಗಳು. ನಿನ್ನೆ ಕೋರಮಂಗಲ ಭಾಗದಲ್ಲಿ ಸ್ಟೇಷನ್ಗೆ ಹೋದಾಗ ಅಲ್ಲಿ ಏನಾಗುತ್ತೆ ಅಂದ್ರೆ ನೋಡಿ, ಅಲ್ಲಿ ಪೊಲೀಸರು ಹೇಳ್ತಾರೆ ಖಂಡಿತವಾಗಿ ಕೋರಮಂಗಲ ಸ್ಟೇಷನ್ ಸಿಬ್ಬಂದಿಗಳು ಕೂಡ ಚಾಲಕರ ಪರವಾಗಿ ನಿಂತ್ಕೋತಾರೆ. ಚಾಲಕರ ಪರವಾಗಿ ನಿಂತ್ಕೊಂಡು ಚಾಲಕರು ನ್ಯಾಯ ಕೊಡಿಸುವಂತ ಕೆಲಸನೂ ಕೂಡ ಮಾಡ್ತಾರೆ. ನಾನು ಸಹ ನಮ್ಮ ವಿಜಯ ಸೇನೆ ಪುಟ್ಟೇಗೌಡರು ಫೋನ್ ಮಾಡಿದಾಗ ನಾನು ಫೋನ್ ಎತ್ತಿ ರಿಸೀವ್ ಮಾಡಿ ನಮ್ಗೆ ಧೈರ್ಯ ತುಂಬ್ತಾರೆ, ನಾವು ಇದ್ದೀವಿ, ಬೆಳಗ್ಗೆ ಬರ್ತೀವಿ ಅಂತ. ಹಾಗೆ ನಮ್ಮ ಚಾಲಕನೇ ನಾಯಕ ಸಂಘಟನೆಯ ಕಾನೂನು ಸಲಹೆಗಾರರು ಅನಿಲ್ ರೆಡ್ಡಿಗೂ ಫೋನ್ ಮಾಡಿದಾಗ ಅನಿಲ್ ರೆಡ್ಡಿ ಸರ್ ಕೂಡ ನಮ್ಗೆ ಏನ್ ಸಲಹೆ ಕೊಡ್ಬೇಕು ಕೊಡ್ತಾರೆ, ಅವ್ರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಸಾರಥಿ ಸೇನೆ ಅನಿಲ್ ಸರ್ ಕೂಡ ಅವ್ರು ಸಲಹೆ ಕೊಡ್ತಾರೆ, ಅವ್ರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಅಂದ್ರೆ ಒಂದು ಸಂಘಟನೆ ಚಾಲಕ, ಯಾವುದೇ ಸಂಘಟನೆ ಚಾಲಕ ಸಮಸ್ಯೆ ಆದಾಗ ಯಾರು ಸಹ ಸುಮ್ಮನೆ ಕೊಡಲ್ಲ, ಸಹಾಯ ಮಾಡ್ತಾರೆ ಅನ್ನೋದಕ್ಕೆ ನಮ್ಮ ಚಾಲಕ ನಾಯಕ ಸಂಘಟನೆಯ ವಕೀಲರಾದ ಅನಿಲ್ ರೆಡ್ಡಿ ಅವರು ಕೂಡ ಎಕ್ಸಾಂಪಲ್ ಆಗಿರ್ತಾರೆ. ಸಾರಥಿ ಸೇನೆ, ಬೆಂಗಳೂರು ಸಾರಥಿ ಸೇನೆ ವಕೀಲರಾದ ನಮ್ಮ ಅನಿಲ್ ಸರ್ ಕೂಡ ಕಾರಣ ಒಂದು ಎಕ್ಸಾಂಪಲ್ ಆಗಿರ್ತಾರೆ. ಇವರು ಸಹ ಸಹಾಯ ಮಾಡ್ತಾರೆ, ನಾವು ಬರ್ತೀವಿ, ನೀವು ಹೋರಾಟ ಮಾಡಿ ಅಂತಾರೆ. ಆದ್ರೆ ನಮ್ಮ ಚಾಲಕರು ನಾವು ಕೇಳ್ತೀವಿ, ನೋಡಪ್ಪ ನಿನ್ನ ಆಟೋ ಕೂಡ ಇಲ್ಲಿ ಸೀಜ್ ಆಗುವಂತ ಕೆಲಸ ಆಗುತ್ತೆ, ಎಫ್ ಐ ಆರ್ ಆದಾಗ ನಿಂದು ಕೂಡ ಸೀಜ್ ಮಾಡ್ಬೇಕು ಅಂತ ಹೇಳ್ತಾರೆ. ಆ ಮಹಿಳೆ ಗಾಡಿನೂ ಕೂಡ ಸೀಜ್ ಆಗುವಂತ ಕೆಲಸ ಆಗುತ್ತೆ ಅಂದಾಗ ನಮ್ಮ ಚಾಲಕ ಅಂತಾನೆ, ಇಲ್ಲ ಅಣ್ಣ ಗಾಡಿ ಸೀಜ್ ಆದ್ರೆ ಮತ್ತೆ ಓಡಾಟ ಮಾಡೋದ್ರ ಕೈಲಿ ಆಗಲ್ಲ, ಎಫ್ ಐ ಆರ್ ಮಾಡಿದಾಗ ಈ ಓಡಾಟಗಳು ಇವೆಲ್ಲ ನನ್ನ ಕೈಲಿ ಆಗಲ್ಲ ಅಂತಾನೆ. ಅಂದ್ರೆ ಚಾಲಕರೇ ಸಪೋರ್ಟ್ ಕೊಟ್ಟಿಲ್ಲ ಅಂದಾಗ ಸಂಘಟನೆ ಏನ್ ಮಾಡೋಕ್ಕಾಗುತ್ತೆ ಹೇಳಿ?
ಎಷ್ಟೋ ದಿನ ನಾವು ಸುಮ್ಮನಿರ್ತೀವಿ, ಆದ್ರೆ ಒಂದಿನ ಎರಡು ದಿನ ಮೂರು ದಿನ ಗಾಡಿ ನಿಲ್ಲಿಸ್ಬೇಕು ಅಂದಾಗ ಎಲ್ಲ ಒಂದು ಲೇಟ್ ಹಾಕ್ಬಿಡ್ತಾರೆ. ಕೊನೆಗೆ ನಮ್ಮ ಚಾಲಕನು ಕೂಡ ಆ ಮಹಿಳೆ ಮೇಲೆ ಹಲ್ಲೆ ಮಾಡುವಂತ ಕೆಲಸ ಆಗಿರ್ತದೆ. ಅಂದ್ರೆ ಈತನು ಕೂಡ ದೊಡ್ಡ ಮಟ್ಟಕ್ಕೆ ಹಲ್ಲೆ ಮಾಡಿರ್ತಾನೆ. ಹಂಗಾಗಿ ಎಲ್ಲ ಸಾಧಕ ಬಾಧಕಗಳನ್ನ ಪರಿಶೀಲನೆ ಮಾಡಿ ಆ ಮಹಿಳೆ ಕೊನೆಗೆ ಕ್ಷಮೆ ಕೇಳ್ತಾಳೆ, ಇನ್ನೆಂದೂ ಈ ತಪ್ಪು ಮಾಡಲ್ಲ ಅಂತಬಿಟ್ಟು ಕ್ಷಮೆ ಕೇಳುವಂತ ಕೆಲಸ ಆಗುತ್ತೆ. ಅಲ್ಲ ಕ್ಷಮೆ ಕೇಳಿಸಿ ನಮ್ಮೆಲ್ಲ ಸಂಘಟನೆ ಚಾಲಕರು ಅಥವಾ ನಾಯಕರು ಮನೆಗೆ ಹೋಗೋದಕ್ಕೆ ಹನ್ನೊಂದುವರೆ ಆಗುತ್ತೆ, ನೈಟು ಹನ್ನೊಂದುವರೆ ಆಗುತ್ತೆ. ನೋಡಿ, ಒಂದು ಸಂಘಟನೆಯಲ್ಲಿ ಯಾರೋ ಒಬ್ಬ ಚಾಲಕನ ಸಮಸ್ಯೆ ಆದಾಗ ಹದಿನೈದರಿಂದ ಇಪ್ಪತ್ತು ಜನ ಚಾಲಕರಲ್ಲಿ ಬಂದು ನಿಂತ್ಕೊಂಡು ಆ ಚಾಲಕನ ನೆರವಿಗೆ ನಿಂತ್ಕೊತಾರೆ. ಆ ಚಾಲಕರ ಗುಂಪು, ಆ ಚಾಲಕರ ಸಮುದಾಯ ಒಂದು ಒಗ್ಗಟ್ಟಾಗಲಾಗಿ ನಿನ್ನೆ ನಮ್ಮ ಸಂಘಟನೆಯಲ್ಲಿ ಏನು ಅಲ್ಲಿ ಅಲ್ಲೇ ಆಗಿತ್ತೋ ಆ ಚಾಲಕನಿಗೆ ಒಂದು ಗೆಲುವು ಸಿಗುತ್ತೆ. ಇಷ್ಟೆಲ್ಲ ಆದ್ಮೇಲೆ ನಡೆದಂಥ ಘಟನೆ ಬಹಳ ಬೇಸರ ಆಗುತ್ತೆ. ಏನಪ್ಪಾ ಅಂದ್ರೆ ಅಲ್ಲಿ ಸ್ಟೇಷನ್ ಅಲ್ಲಿ ನಮ್ಮೆಲ್ಲ ಕೆಲವೊಂದು ಸಂಘಟನೆ ಪದಾಧಿಕಾರಿಗಳು, ಕೆಲ ಚಾಲಕರು ಶಿಸ್ತುಬದ್ಧವಾಗಿ ಯೂನಿಫಾರ್ಮ್ ಹಾಕೊಂಡು I D card ಹಾಕೊಂಡು ಹೋಗಿರ್ತಾರೆ. ಅದೇನು ನಿನ್ನೆ ಒಂದು ಗಲಾಟೆ ಆಗಿರ್ತದೋ ಅದೇ ಚಾಲಕ ಒಂದು ಯೂನಿಫಾರ್ಮ್ ಹಾಕಲ್ಲ, ನೈಟ್ ಪ್ಯಾಂಟ್ ಹಾಕೊಂಡು ಟೀ ಶರ್ಟ್ ಹಾಕೊಂಡು ಯಾವುದೋ ಒಂಥರ ಇರ್ತಾನೆ. ಅವ್ನು ನೋಡಿದ್ರೆ ಯಾವುದೇ ರೀತಿ ಚಾಲಕ ಒಂಥರ ಕಾಣಲ್ಲ. ಅಲ್ಲಿ ಅವ್ರ ಪೊಲೀಸರು ಹೇಳೋದಷ್ಟೇ, ನೋಡಪ್ಪ ನೀನೊಬ್ಬ ಚಾಲಕ ಆಗಿದ್ಯಾ, ಫಸ್ಟು ನಾನು ನಿನ್ನ ನಾನು ನಿನ್ನ ಗೌರವ ಕೊಡಬೇಕು ಅಂದ್ರೆ ನೀನ್ ಚಾಲಕನಾಗ ನೋಡ್ಬೇಕು. ಚಾಲಕನಾಗ ಹೇಗ್ ನೋಡ್ಬೇಕು ಅಂದ್ರೆ ನೀನೊಂದು ಖಾಕಿ ಸಮವಸ್ತ್ರ ಹಾಕಿರ್ಬೇಕು ಅಂತ ಹೇಳ್ತಾರೆ. ಅದೇ ಹೇಳುದು, ಯಾವುದೇ ಒಬ್ಬ ಚಾಲಕ ಖಾಕಿ ಸಮವಸ್ತ್ರ ಹಾಕಿ ಶಿಸ್ತುಬದ್ಧವಾಗಿದ್ದಾಗ ನೀವು ಅರ್ಧ ಅಲ್ ಅಲ್ಲೇ ಅರ್ಧ ಗೆಲ್ಲುವಂತ ಕೆಲಸ ಆಗುತ್ತೆ. ನೀವು ಅಲ್ಲೇ ಅರ್ಧ ಆ ಒಂದು ಕಾನೂನನ್ನ ಗೆಲ್ಲುವಂತ ಕೆಲಸ ಆಗುತ್ತೆ. ನಾವು ಮಾಡುವಂತ ಉದ್ಯೋಗಕ್ಕೆ ಎಷ್ಟೋ ಜನ ಗೌರವ ಕೊಡಲ್ಲ, ಯೂನಿಫಾರ್ಮ್ ಹಾಕಲ್ಲ, ಶಿಸ್ತುಬದ್ಧವಾಗಿರಲ್ಲ, ಮಖ ತೊಳೆಯಲ್ಲ, ಮತ್ತೆ ಪ್ರಯಾಣಿಕರ ಬಳಿ ಅಸಭ್ಯ ವರ್ತನೆಗಳು, ಕೆಟ್ಟ ಮಾತುಗಳು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅಸಭ್ಯ ಮಾತುಗಳು, ಕೆಟ್ಟ ಮಾತುಗಳು ಇವೆಲ್ಲ ಯಾವ್ದು ಯೂಸ್ ಆಗಲ್ಲ. ಯಾವತ್ತು ನಾವು ಸ್ನೇಹಬದ್ಧವಾಗಿರ್ತೀವಿ ಪ್ರಯಾಣಿಕರ ಬಳಿ, ಅವರೇ ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ. ನನ್ನ ನನಗೆ ಎಕ್ಸಾಂಪಲ್, ನಾನೇ ಒಂದು ಬಾಡಿಗೆ ಹೋಗ್ತಾ ಇರ್ತೀನಿ, ಕಾಡ್ಗೋ ಆಡುಗೋಡಿಯಿಂದ ಮೆಜೆಸ್ಟಿಕ್ ಹೋಗ್ತಾ ಇರ್ತೀನಿ. ಆ ಪ್ರಯಾಣಿಕ ಖುಷಿಯಾಗಿ ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾನೆ. ಪ್ರಯಾಣಿಕ ಖುಷಿಯಾಗಿ ಐವತ್ತು ರೂಪಾಯಿ ನಂಗೆ ಎಕ್ಸ್ಟ್ರಾ ಕೊಟ್ಟಾಯ್ತಾನೆ. ಅದು ಕೂಡ ನಮ್ಗೊಂದ್ ಕಡೆ ಅನುಕೂಲ ಆಗೋ ಐವತ್ತು ರೂಪಾಯಿ ಎಲ್ಲ ಒಂದ್ ಕಡೆ ಮನೆ ಹಾಲ್ಗಾಗುತ್ತೆ, ಮಕ್ಕಳಿಗೆ ಎಂತ್ಕೊಂಡ್ಕಾಗುತ್ತೆ. ನಾವು ಯಾವತ್ತೂ ಅಷ್ಟೇ ಪ್ರೀತಿನ ಗೆಲ್ಬೇಕು ಹೊರತು ಯಾರು ದ್ವೇಷದಿಂದ ಗೆಲ್ಬಾರ್ದು. ನಮ್ಮೆಲ್ಲ ಚಾಲಕರನ್ನ ಕೇಳ್ಕೊ ಅಷ್ಟೇ, ಫಸ್ಟ್ ನೀವು ಬದಲಾವಣೆ ಆಗಿ, ನೀವು ಒಗ್ಗಟ್ಟಾಗಿ, ಫಸ್ಟ್ ನೀವೆಲ್ಲ ಯೂನಿಫಾರ್ಮ್ ಹಾಕೊಳ್ಳಿ, ನೀವೆಲ್ಲ ಶಿಸ್ತುಬದ್ಧವಾಗಿರಿ. ಅವಾಗ ಇಡೀ ಸರ್ಕಾರನ ನಾವು ನಡಗಿಸುವಂತ ಕೆಲಸ ಮಾಡ್ಬೋದು. ಕೇವಲ ಸಂಘ ಸಂಘಟನೆ ನಾಯಕರು ಹೋರಾಟ ಮಾಡೋದು ಯಾವುದು ನಡೆಯಲ್ಲ. ಸಂಘ ಸಂಘಟನೆ ನಾಯಕರಿಗೆ ಚಾಲಕರ ಬೆಂಬಲ, ಚಾಲಕರ ಪ್ರೀತಿ ಯಾವಾಗ ಸಿಗುತ್ತೋ ಅವಾಗೇ ಗೆಲುವು ಸಿಗುವಂಥದ್ದು. ಹಂಗಾಗಿ ಕೇವಲ ಸಂಘ ಸಂಘಟನೆ ನಾಯಕರನ್ನ ದೂಷಣೆ ಮಾಡೋದ್ರಿಂದ ಯಾವುದೂ ಪ್ರಯೋಜನ ಇಲ್ಲ. ಇಲ್ಲಿ ಬದಲಾವಣೆ ಆಗ್ಬೇಕಾದಂಥದ್ದು ಚಾಲಕನು ಕೂಡ ಬದಲಾವಣೆ ಆಗ್ಬೇಕು. ಅವನು ಸಹ ಯೂನಿಫಾರ್ಮ್ ಹಾಕಬೇಕು, ಶಿಸ್ತುಬದ್ಧವಾಗಿರ್ಬೇಕು, ದಾಖಲಾತಿಗಳು ಕರೆಕ್ಟ್ ಆಗಿರ್ಬೇಕು. ನಾನು ಸಹ ಆಟೋ ಓಡಿಸಿ ಜೀವನ ಮಾಡ್ತೀನಿ ಅಂತ ಸ್ವಾಭಿಮಾನ ಇರಬೇಕು. ಆ ಸ್ವಾಭಿಮಾನ ಎಲ್ಲಿ ಕಂಡು ಬರಲ್ವೋ ನಾವ್ ಯಾವ ಚಾಲಕನ್ನು ಬದಲಾವಣೆ ಮಾಡೋಕ್ಕಾಗಲ್ಲ. ಇಂಥ ರ್ಯಾಪಿಡೋ ಕಂಪ್ನಿ ಅಂತವು ನೂರೆಂಟು ಸಮಸ್ಯೆನ ಚಾಲಕ ತಲೆ ಮೇಲೆ ಎಳೆಯುವಂತ ಕೆಲಸ ಆಗುತ್ತೆ. ಹಂಗಾಗಿ ಇಂಥ ರ್ಯಾಪಿಡೋ ಕಂಪ್ನಿಗೆ ಬುದ್ಧಿ ಕಲಿಸ್ಬೇಕು ಅಂದ್ರೆ ನಾವೆಲ್ಲ ರ್ಯಾಪಿಡೋ ಅನ್ಇನ್ಸ್ಟಾಲ್ ಅಭಿಯಾನ ಶುರು ಮಾಡಬೇಕು. ಮತ್ತೆ ಯಾವುದೇ ಒಂದು ಸಮಸ್ಯೆ ಬಂದಾಗ ನೀವು ಏಕಾಏಕಿ ಹುಡುಕ್ಬೇಡಿ. ನಿನ್ನೆ ಆ ಮಹಿಳೆ ಹೊಡೆದಾಗ ನಮ್ಮ ಚಾಲಕ ಅಲ್ಲೇ ಮಾಡಿಲ್ಲ ಅಂದ್ರೆ ಖಂಡಿತ ದೊಡ್ಡ ಮಟ್ಟಕ್ಕೆ ನಾವು ನಿಂತ್ಕೋಬಾಯ್ತು. ನಮ್ಮ ಚಾಲಕನೂ ತಪ್ಪಿತ್ತು. ಹಾಗಾಗಿ ನಾವು ಸಹ ಸ್ವಲ್ಪ ತಲೆ ಬಗ್ಗುವಂತ ಕೆಲಸ ಆಯಿತು.
ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ, ಚಾಲಕ ಒಂಟಿ ಅಲ್ಲ, ಚಾಲಕ ಯಾವುದೇ ಕಾರಣದ ಒಂಟಿ ಅಲ್ಲ. ಚಾಲಕರ ಬೆಂಬಲಕ್ಕೆ ಸಂಘ ಸಂಘಟನೆಗಳು ನಿಂತಿದೆ. ನೀವು ನೋಡಿದಿರಾ, ನಮ್ಮ ಸ್ನೇಹಜೀವಿ ಸಂಘಟನೆ ಖಂಡಿತವಾಗಿ ನಿನ್ನೆ ಅವರು ಕೂಡ ಪತ್ರ ಅಭಿಯಾನ ಶುರು ಮಾಡಿದ್ದಾರೆ. ಯಾಕೆಂದ್ರೆ ಅವರಲ್ಲೂ ಕೂಡ ಪ್ರಬುದ್ಧ ನಾಯಕರಿದ್ದಾರೆ. ಯಾಕೆಂದ್ರೆ ಅಲ್ಲಿ ಪ್ರಮುಖವಾಗಿ ನಮ್ಮ ಗೆಣಸಿ ಅಣ್ಣ ಕೂಡ ಇದ್ದಾರೆ ಸಂಘಟನೆ, ಅವರು ಕೂಡ ಪತ್ರಕರ್ತರು, ಅವ್ರ ಐಡಿಯಾ ಇದೆ. ಅಂತ ಸಂಘ ಅಂತ ನಮ್ಮ ಸಂಘಟನೆಗಳಲ್ಲಿ ಬಹಳ ಜನ ಇದ್ದಾರೆ. ಈಗ ನಮ್ಮ ಸ್ವಾಭಿಮಾನಿ ಚಾಲಕ ಸಂಘಟನೆ ಒಕ್ಕೂಟದ ಅಧ್ಯಕ್ಷ ತನ್ವೀರ್ ಅವರು ಪಾಸ್ ಅವರು ಕೂಡ ಬುದ್ಧಿವಂತರೇ, ಕಾನೂನಿನ ಅರಿವು ಕಾನೂನಿನ ಅರಿವಿರುವಂತವ್ರೆ. ಎಲ್ಲ ಸಂಘಟನೆಯಲ್ಲೂ ಕೂಡ ದೊಡ್ಡ ದೊಡ್ಡ ಮುಷ್ಟಿ ಇರುವ ನಾಯಕರಿದ್ದಾರೆ. ಎಲ್ಲ ಒಂದ್ ಕಡೆ ನಮ್ಮಗಳ ಈಗೋ, ನಮ್ಮಗಳ ಮನಸ್ಥಿತಿ, ನಮ್ಮಗಳ ಪರಿಸ್ಥಿತಿ ಇಡೀ ಚಾಲಕರು ಇವತ್ತು ಬೀದಿಲಿರುವಂತ ಕೆಲಸ ಆಗಿದೆ. ಖಂಡಿತ ಚಾಲಕರೇ, ನೀವೆಲ್ಲ ಬದಲಾವಣೆಯಾಗಿ ಈ ರ್ಯಾಪಿಡೋ ಅನ್ಇನ್ಸ್ಟಾಲ್ ಅಭಿಯಾನಕ್ಕೆ ಒಂದ್ಸಲ ಕೈ ಒಂದ್ಸಲ ಚೂರು ನೀವು ಕೈ ಜೋಡಿಸ್ತೀವಿ ಅಂದ್ರೆ ಇಡೀ ಚಾಲಕರು ಮುಂದಿನ ದಿನಗಳಲ್ಲಿ ನೆಮ್ಮದಿಯಾಗಿರ್ಬೋದು, ಖುಷಿಯಾಗಿರ್ಬೋದು, ಸಂಪಾದನೆ ಮಾಡ್ಬೋದು. ಇಲ್ಲ ನನ್ಗೆ ಯಾಕೆ ಯಾರು ಹೆಂಗಾರ ಮಾಡ್ಕೊಳ್ಳಿ, ನಾನು ಮಾಡೋದನ್ನೇ ಮಾಡ್ತೀನಿ ಅಂದ್ರೆ ನಿಮ್ಮನ್ನ ಬದಲಾವಣೆ ಮಾಡೋಕ್ಕೆ ನಾನಲ್ಲ, ಹರಿಹರ ಬ್ರಹ್ಮ ಬಂದರೂ ಸಾಧ್ಯ ಇಲ್ಲ. ಇದು ಇದೇ ಸತ್ಯ. ಹಾಗಾಗಿ ಏನು ನಾನು ಇವತ್ತು ಸ್ವಲ್ಪ ಊರಿಗೆ ಹೋಗ್ತಾ ಇದ್ದೆ, ಒಂದು ಲೈವ್ ಮಾಡೋ ಮುಖಾಂತರ ಊರಿಗೆ ಹೋಗೋಣ ಅಂತ. ಯಾಕೆಂದ್ರೆ ನಮ್ಮೆಲ್ಲ ನಾಯಕರು ಮಾಡ್ತಾ ಇದ್ದಾರೆ, ನಾನು ಲೈವ್ ಮಾಡಿಲ್ಲ ಅಂದಾಗ ಎಲ್ಲೋ ಒಂದ್ ಕಡೆ ಅಯ್ಯೋ ಬಸವಣ್ಣಗೆ ಏನು ಬೇಜಾರಾಗಿರ್ಬೇಕು ಅಂತ ಅದು ಬಿಂಬಿಸ್ಬಿಡ್ತಾರೆ. ಖಂಡಿತ ಇಲ್ಲ, ನಾವೆಲ್ಲ ನಾಯಕರು ಒಂದಾಗಿದ್ದೀವಿ. ಏನು ಚಾಲಕರ ಪರವಾಗಿ ಇರುವಂತ ಕೆಲಸ ಮಾಡ್ತೀವಿ. ಖಂಡಿತವಾಗಿ ಇಡೀ ಚಾಲಕರಿಗೆ ಏನ್ ಸಹಾಯ ಬೇಕೋ ಸಹಕಾರ ಬೇಕೋ ಎಲ್ಲ ಸಂಘಟನೆ ಮಾಡ್ತೀರಿ. ಆದ್ರೆ ಇವತ್ತು ದುಡಿಮೆಗೆ ಅನ್ನಕ್ಕೆ ದುಡಿಮೆಗೆ ದಾರಿ ಇಲ್ಲ. ಆ ದುಡಿಮೆ ನಾವು ಮಾಡ್ಕೋಬೇಕು ಅಂದ್ರೆ ನಮ್ಗಿರೋ ಮಾರ್ಗ ಒಂದೇ, ರ್ಯಾಪಿಡೋ ಅನ್ಇನ್ಸ್ಟಾಲ್ ಅಭಿಯಾನ. ನಾವು ರ್ಯಾಪಿಡೋ ಅನ್ಇನ್ಸ್ಟಾಲ್ ಅಭಿಯಾನ ಒಂದ್ ದಿನಾಂಕ ಮಾಡಿ ರ್ಯಾಪಿಡೋ ಬಿಸಿ ಮುಟ್ಟಿಸ್ತು ಅಂದ್ರೆ ಎಲ್ಲಾ ಕಂಪ್ನಿಗಳು ನಮ್ಮ ಮುಂದೆ ತಲೆ ಬಾಗ್ತವೆ. ಈ ಫ್ಲೀಟ್ಗಳು, ಬೈಕ್ ಟ್ಯಾಕ್ಸಿಗಳಿಗೆ ನೀವು ಅನ್ಬೋದು, ನಾವೆಲ್ಲ ಆ್ಯಪನ್ನ ಕ್ಲೋಸ್ ಮಾಡ್ಬಿಟ್ರೆ ಇರುವಂತ ಕಸ್ಟಮರು ಫ್ಲೀಟ್ಗೋ ಬೈಕ್ ಟ್ಯಾಕ್ಸಿಗೆ ಹೋಯ್ತಾರೆ ಅಂತ. ಆಟೋ ನಂಬಿರುವಂತ ವರ್ಗ ಖಂಡಿತ ಆಟೋ ಬಂದೇ ಬರುತ್ತೆ, ಆಟೋ ಬಂದೇ ಬರುತ್ತೆ. ಹಂಗಾಗಿ ನಮ್ಮದೇ ಆದಂತ ಒಂದು ಸ್ವಂತ ಚಾಲಕರ ಪರವಾಗಿ ನಿಲ್ಲುವಂತ ನಿಲ್ಲುವಂತ ಒಂದು ಆ್ಯಪನ್ನು ನಾವೇ ಹುಡ್ಕೊಂತ ಕೆಲಸ ಮಾಡೋಣ. ಷರತ್ತುಬದ್ಧ ಕಂಡೀಷನ್ ಮೇಲೆ ಚಾಲಕರು ಎಲ್ಲ ಅವ್ರಿಗೆ ಧ್ವನಿಗೂಡಿಸ್ತಾರೆ, ಅವರು ಸಹ ನಮ್ಮ ಸಹಾಯಕ ಇರ್ತಾರೆ. ಈ ಎಲ್ಲ ಆ್ಯಪ್ಗಳನ್ನು ಕೂಡ ನಾವು ಮಟ್ಟ ಹಾಕ್ಬೋದು ಅಂತ ಹೇಳ್ತಾ ಪ್ರತಿಯೊಬ್ಬ ಚಾಲಕನು ಕೂಡ ನಮ್ಮ ಕೃಷ್ಣೇಗೌಡರು ಅಣ್ಣ ನಾನು ಅನ್ಇನ್ಸ್ಟಾಲ್ ಮಾಡೋ ಒಂದು ವರ್ಷ ಆಯ್ತು. ಖಂಡಿತ ನೋಡಿ, ಎಷ್ಟೋ ಜನ ಅನ್ಇನ್ಸ್ಟಾಲ್ ಮಾಡ್ಕೊ ಬೇರೆ ಬೇರೆ ಆ್ಯಪ್ ಡ್ಯೂಟಿ ಮಾಡ್ತಾವ್ರೆ. ಇವತ್ತು ಅನ್ಇನ್ಸ್ಟಾಲ್ ನಾವು ರ್ಯಾಪಿಡೋನೇ ಯಾಕೆ ಮಾಡ್ಬೇಕು ಅಂತ ಇದೀವಿ ಅಂದ್ರೆ ಇವತ್ತೇನು ಎಲ್ಲ ಅಕ್ರಮಗಳಿಗೆ ಮೂಲ ಕಾರಣ ಈ ರ್ಯಾಪಿಡೋ ಸಂಸ್ಥೆನೆ. ಇವತ್ತೇನು ಬೈಕ್ ಟ್ಯಾಕ್ಸಿ ಅವರು ಕೋರ್ಟ್ಗೆ ಹೋಗೋಕೆ, ಬೈಕ್ ಟ್ಯಾಕ್ಸಿಗಳು ಬರೋಕೆ, ಈ ಒಂದು ಎಲ್ಲ ಅಕ್ರಮಗಳಿಗೆ ಮತ್ತೆ ನಮ್ಮ ಕೆಲವೊಂದು ನಾಯಕರಿಗೆ ಹಣದ ರುಚಿಯನ್ನು ತೋರಿಸೋದು ಇದೇ ಕಂಪ್ನಿ. ನಾವು ಇದೇ ಬನ್ನಿ ಅಂದ್ಬಿಟ್ಟು ಎಣ್ಣೆ ಕೊಟ್ಟು ಎಣ್ಣೆ ಎಣ್ಣೆ ಕೊಟ್ಟು ಎಣ್ಣೆ ಕೊಟ್ಟು ದುಡ್ಡು ಕೊಟ್ಟು ಅವ್ರನ್ನ ಕೊಂಡ್ಕೊಂಡು ಅವ್ರ ಸಹಕಾರ ಚಾ ನಾಯಕರ ಸಹಕಾರ ಸಹಕಾರ ಪಡ್ಕೊಳ್ಳುವಂಥದ್ದು ಇದೇ ಕಂಪ್ನಿ. ಈ ಕಂಪ್ನಿ ಚೆನ್ನಾಗಿ ಗೊತ್ತಿದೆ ಚಾಲಕರನ್ನ ಹೇಗೆ ಮಟ್ಟ ಹಾಕ್ಬೇಕು ಅಂತ. ಹಂಗಾಗಿ ಚಾಲಕರು ಕೂಡ ಗೊತ್ತಿದೆ, ಯಾಕೆಂದ್ರೆ ಚಾಲಕರ ತಾಕತ್ತು ಅಂತ ಏನು ಅಂತ ಇವ್ರಿಗೆ ತೋರಿಸುವಂತ ಕೆಲಸ ಮಾಡೋಣ. ನಾವೆಲ್ಲ ಚಾಲಕರು ಒಗ್ಗಟ್ಟಾಗಿ ನಮ್ಮ ತಾಕತ್ತನ್ನು ತೋರಿಸೋಣ ಅಂತ ಹೇಳ್ತಾ ಹೇಳ್ತಾ ನಾವೆಲ್ಲ ನಾಯಕರು ಒಂದಾಗಿರೋದು ನಂಗೆ ಬಹಳ ಖುಷಿ ಆಯಿತು. ಏನಿವತ್ತು ಹದಿನೈದರಿಂದ ಇಪ್ಪತ್ತು ಜನ ಸಂಘಟನೆ ನಾಯಕರು ಒಂದಾಗಿ ಚಾಲಕರ ಉಳಿವಿಗಾಗಿ ಹೊರಟಿದ್ದೀರಾ, ನಿಮ್ಗೆಲ್ಲ ಧನ್ಯವಾದ ಹೇಳ್ತಾ, ಖಂಡಿತವಾಗಿ ನನ್ನ ಬೆಂಬಲ ಈ ಹೋರಾಟಕ್ಕಿದೆ ಅಂತ ಹೇಳ್ತಾ ಒಂದು ಎರಡು ಮೂರು ದಿನ ನಾನು ಊರಿಗೆ ಬರ್ತೀನಿ. ನಂತರ ನಿಮ್ಮೆಲ್ಲರ ಹೋರಾಟಕ್ಕೆ ಯಥಾಸ್ಥಿತಿ ಇರ್ತೀನಿ ಅಂತ ಹೇಳ್ತಾ, ಮತ್ತೊಂದು ಏನಪ್ಪಾ ಅಂದ್ರೆ ಗ್ರೇಟರ್ ಬೆಂಗಳೂರು ಚಾಲಕ ಸಂಘಟನೆ, ನಮ್ಮ ಸಂಘಟನೆಗೆ ನಾವು ಯಾವತ್ತೂ ಸಹ ಐದು ಸಾವಿರ ಜನ ಬೇಕು, ಆರು ಸಾವಿರ ಜನ ಬೇಕು ಅಂತಲ್ಲ, ನಮ್ಮ ಹೋರಾಟಕ್ಕೆ ಕೈ ಜೋಡಿಸುವಂತ ಐನೂರು ಜನ ಸಿಕ್ಕರು ಸಾಕು ನಮಗೆ. ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ಬೋದು. ನಮ್ಮ ಸಂಘಟನೆಗೆ ಬರುವಂಥವ್ರು ನಮ್ಮ ಉದ್ದೇಶ ಇಷ್ಟೇ, ಶಿಸ್ತುಬದ್ಧವಾಗಿರ್ಬೇಕು, ಯೂನಿಫಾರ್ಮ್ ಹಾಕಲೇಬೇಕು. ಯಾಕೆಂದ್ರೆ ಯೂನಿಫಾರ್ಮ್ ಹಾಕೋಣಕ್ಕೆ ಆ ಚಾಲಕನಿಗೊಂದು ಲಕ್ಷಣ, ಗೌರವ. ಫಸ್ಟು ಚಾಲಕ ಯೂನಿಫಾರ್ಮ್ ಹಾಕೋದನ್ನ ರೂಢಿ ಮಾಡ್ಕೊಂಡಾಗ ಚಾಲಕನ ಗೌರವ ಇರ್ತದೆ. ಹಂಗಂತ ನಾನು ಯೂನಿಫಾರ್ಮ್ ನನ್ ಬೈಬೇಡಿ, ನಾನು ಖಂಡಿತ ಯಾವಾಗ ಯೂನಿಫಾರ್ಮ್ ಹಾಕತ್ತೀನಿ. ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ, ಹಾಗಾಗಿ ಯೂನಿಫಾರ್ಮ್ ಹಾಕಿಲ್ಲ. ಅದು ಬಿಟ್ಟು ಅಲ್ಲಿ ಯಾರೋ ಕಾಮೆಂಟ್ ಹಾಕ್ಬಿಟ್ಟಿದ್ರೆ, ಏನಣ್ಣ ಊರಿಗೆಲ್ಲ ಬುದ್ಧಿ ಹೇಳ್ತಾ ಇದ್ದೀನಿ, ನೀನು ಯೂನಿಫಾರ್ಮ್ ಹಾಕಿಲ್ಲ ಅಂತ ಕಾಮೆಂಟ್ ಹಾಕ್ಬಿಟ್ಟಿರಾ. ಏನಿಲ್ಲ, ನಾನು ಯಾವಾಗೂ ಯೂನಿಫಾರ್ಮ್ ಹಾಕತ್ತೀನಿ. ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ, ಹಂಗಾಗಿ ಊರು ಅಂಚಲ್ಲೂ ಕೂಡ ಇದ್ದೀನಿ, ಯೂನಿಫಾರ್ಮ್ ಹಾಕಿಲ್ಲ. ಅದು ಬಿಟ್ರೆ ನಾನು ಯಾವಾಗೂ ಕೂಡ ಆಟೋ ಓಡಿಸ್ತಾ ಇದ್ರೆ ಖಂಡಿತ ಸಮವಸ್ತ್ರ ಹಾಕುವಂತ ಕೆಲಸ ಮಾಡ್ತೀನಿ, ಶಿಸ್ತುಬದ್ಧವಾಗಿರ್ತೀನಿ. ಎಲ್ಲ ಚಾಲಕರಿಗೂ ಒಳ್ಳೆ ಎಲ್ಲ ಚಾಲಕರಿಗೂ ಒಳ್ಳೇದಾಗ್ಲಿ, ಚಾಲಕರ ಒಗ್ಗಟ್ಟು ಇನ್ನಷ್ಟು ಜಾಸ್ತಿ ಆಗಲಿ. ಚಾಲಕರ ಒಗ್ಗಟ್ಟು ಜಾಸ್ತಿ ಆದ್ರೆ ಹೋರಾಟಗಳು ಶಕ್ತಿ ಬರುತ್ತೆ ಅಂತ ಹೇಳ್ತಾ, ಕಳ್ಳ ರ್ಯಾಪಿಡೋ ಕಂಪ್ನಿನ ಹೆಂಗೆಲ್ಲ ಅನ್ಇನ್ಸ್ಟಾಲ್ ಮಾಡ್ಬೋದು ಅಂತ ನೀವೆಲ್ಲ ಲೈವ್ ಮಾಡೋ ಮುಖಾಂತರ, ವಿಡಿಯೋ ಮಾಡೋ ಮುಖಾಂತರ ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾಗಳು ಹಾಕೊಳ್ಳಿ. ಖಂಡಿತ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಮುಂದಿನ ಹೋರಾಟಕ್ಕೆ ನಿಮ್ಮೆಲ್ಲರ ಎಲ್ಲ ಚಾಲಕರ ಬೆಂಬಲ ನಮ್ಗೆ ಇರಲಿ ಅಂತ ಹೇಳ್ತಾ, ಯಾಕೆಂದ್ರೆ ಇವತ್ತು ಸೋಷಿಯಲ್ ಮೀಡಿಯಾ ನೋಡುವಂತ ಅತಿ ಹೆಚ್ಚು ವರ್ಗ ಅಂದ್ರೆ ನಮ್ಮ ಚಾಲಕರೇ. ಹಂಗಾಗಿ ನೀವು ಅನ್ಸ್ಬಿಟ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು, ನೀವು ಏನ್ ಅನ್ಸ್ಬಿಟ್ರೆ ಯಾವುದೇ ಕಂಪ್ನಿನ ಉದ್ಧಾರ ಮಾಡ್ಬೋದು, ಯಾವುದೇ ಕಂಪ್ನಿ ಬೇಕಾದ್ರೂ ಮುಳುಗಿಸ್ಬೋದು ಅಂತ ನೀವು ತೋರಿಸ್ಬೇಕು. ಆ ಟೈಮ್ ಬಂದಿದೆ. ಇಡೀ ಚಾಲಕ ಒಗ್ಗಟ್ಟು ಖಂಡಿತ ಮುಂದುವರಿತದೆ. ಎಲ್ಲ ಚಾಲಕರು ಒಗ್ಗಟ್ಟಾಗ್ತಾರೆ ಅಂತ ಹೇಳ್ತಾ, ಚಾಲಕರ ಒಗ್ಗಟ್ಟಿಗೆ ಜೈವಾಗ್ಲಿ ಅಂತ ಹೇಳ್ತಾ. ಎಲ್ಲ.